ರೈತರ ಮಕ್ಕಳು ಓದ್ಬೇಕಾ ಬೇಡ?
ಸರ್, ಶಿಕ್ಷಣ ಎಲ್ಲರಿಗೂ ಬೇಕೇ ಬೇಕಲ್ಲ ಸರ್. ಶಿಕ್ಷಣ ಇಲ್ಲದೆ
ಬಹಳ ಜನ ರೈತರು ನಮ್ಮ ಮಕ್ಕಳು ಜಮೀನ್ ಗದ್ದೆ ಮಾಡ್ಕೊಂಡಿದ್ರೆ ಸಾಕು ಅಂತಾರೆ ಅಂತ. ಪ್ರಿಯ ವೀಕ್ಷಕರೇ, ತಮಗೆಲ್ಲರಿಗೂ ಈ ಕಾರ್ಯಕ್ರಮದ ಸ್ವಾಗತ ಬಯಸ್ತಾ ಇದ್ದೇನೆ. ರಂಗನಾಥ್ ಯಾರು, ಅವರ ಜೀವನವೇನು, ಅವರ ಜೀವನದ ಶೈಲಿ ಏನು, ರಂಗನಾಥ್ ಈ ಮಟ್ಟಕ್ಕೆ ಬೆಳೆಯಲು ಮಾಡಿದಂತಹ ಕಷ್ಟಗಳೇನು ಅಂತ ತಿಳಿಯಕ್ಕೆ ಈ ನಮ್ಮ ಕಾರ್ಯಕ್ರಮದ ವಿಶೇಷ ಸಂಚಿಕೆಯಲ್ಲಿ ನಮ್ಮ ಜೊತೆಗೆ ಕೃಷಿ ತಜ್ಞರಾದ ನಮ್ಮ ವಾರದ ಲೈವ್ ಕಾರ್ಯಕ್ರಮದ ಅಧಿಪತಿಯಾದಂತಹ ರಂಗನಾಥ್ ಅವರು ನಮ್ಮ ಜೊತೆಗಿದ್ದಾರೆ. ರಂಗನಾಥ್ ಅವರೇ, ತಮಗೆ ಕಾರ್ಯಕ್ರಮಕ್ಕೆ ನಾನು ಸ್ವಾಗತ ಬಯಸ್ತಾ ಇದ್ದೇನೆ. ಸರ್, ತಮ್ಮ ಜೀವನದ ಪ್ರಾರಂಭದ ದಿನಗಳು ಯಾವ ತರ ಇದ್ದು, ಎಷ್ಟು ಓದಿದ್ದೀರಿ, ತಾವು ಏನೇನ್ ಕೆಲಸ ಮಾಡಿದ್ದೀರಿ, ಸ್ವಲ್ಪ ವಿವರ ಹೇಳಕ್ ಇಷ್ಟಪಡ್ತೀರಾ ಅಂತ ನಮ್ಮ ನೇರ ಪ್ರಶ್ನೆ ನಿಮಗೆ.
ಆ ನಮ್ಮ ಜೀವನದ ಕೇಳಕ್ ಹೋದ್ರೆ, ಈಗ ನಾನು ಬಾಲ್ಯ ಶಿಕ್ಷಣವನ್ನ ಇಲ್ಲೇ ಆನಂದಪುರ ಸರ್ಕಾರಿ ಶಾಲೆಯಲ್ಲೇ ಓದಿರುವಂಥದ್ದು. ಆನಂತರ ಹೈಸ್ಕೂಲನ್ನ ಆನಂದಪುರ, ಈಗ ಏನ್ ಕೆ ಪಿ ಸಿ ಶಾಲೆ ಆಗಿದೆ, ಅಲ್ಲಿ ಮಾಡಿದ್ದೀವಿ.
ನಿಮ್ಮ ಹುಟ್ಟೂರು ಅನಂತಪುರ, ನಿಮ್ ತಂದೆ ತಾಯಿಯ ಹುಟ್ಟೂರು?
ಆನಂದಪುರನೇ ಸರ್. ನಮ್ಮ ತಾಯಿಯವ್ರದ್ದು ತಳಗುಪ್ಪದ ಹತ್ರ ಆ, ಇದು ಹಿಂಡ್ಲೆಕಪ್ಪ ಅಂತ ಒಂದು ಗ್ರಾಮ.
ಹ್ಮ್.
ನನ್ನ ತಂದೆದಿದೆ ಸ್ವಂತ ಊರು ಆನಂದಪುರನೇ. ನಾವು ಇಲ್ಲಿ ಮೂಲ ಶಿಕ್ಷಣವನ್ನು ಆನಂದಪುರದಲ್ಲೇ ಮಾಡಿದ್ದು. ಪದವಿಯನ್ನ ಸಾಗರ ಎಲ್ ಬಿ ಕಾಲೇಜಲ್ಲಿ ಪದವಿಯನ್ನು ಮುಗಿಸಿದ್ದು. ಆಮೇಲೆ ಬಿ ಎಡ್ ಬಿ ಎಡ್ ಸಹ ನಮ್ದು ಶಿಕ್ಷಣ ಆಗಿದೆ ಸರ್.
ಮದುವೆ ಎಲ್ಲಾಗಿದ್ದೀರಿ?
ಮದುವೆ ಇಲ್ಲೇ ಪಿಳ್ಳಂಗಿರಿ, ಇದರಲ್ಲಿ ಶಿವಮೊಗ್ಗದಿಂದ ಸ್ವಲ್ಪ ಮುಂದೆ ಪಿಳ್ಳಂಗಿರಿ ಗ್ರಾಮದಲ್ಲಿ ಮದುವೆ ಆಗಿದೆ ಸರ್.
ಗ್ರಾಜುಯೇಷನ್ ಮುಗಿಸಿ ತಾವು ಏನ್ ಮಾಡಿದ್ರಿ?
ಗ್ರಾಜುಯೇಷನ್ ಮುಗಿಸಿ ಉದ್ಯೋಗಕ್ಕಾಗಿ ಸಣ್ಣ ಪುಟ್ಟ ಹುಡುಕ್ತಾ ಇದ್ದೀವಿ. ಆಗ ಉದ್ಯೋಗ ಇದಾಗಿತ್ತು. ಎಕ್ಸಾಮ್, ಕಾಂಪಿಟೇಟಿವ್ ಎಕ್ಸಾಮು ಎರಡು ಮೂರು ಎಕ್ಸಾಮನ್ನ ಅಟೆಂಡ್ ಮಾಡಿ ಇಂಟರ್ ಲೆವೆಲಲ್ಲಿ ಸ್ವಲ್ಪ
ಇಷ್ಟೆಲ್ಲ ಓದಿದ್ರ ಮೇಲೆ ನೀವು ಕೆಲಸ ಹುಡ್ಕೊಂಡು ಬೆಂಗಳೂರಿಗೆ ಯಾಕೆ ಹೋಗಿಲ್ಲ?
ಕೆಲಸ ಹುಡ್ಕೊಳಕ್ಕಿಂತ ಅನಿವಾರ್ಯತೆ ನಮ್ಮ ತಂದೆ ತಾಯಿಗಳ ಜೊತೆಗೆ ಇರಬೇಕಾದ ಒಂದು ಅನಿವಾರ್ಯತೆ ಇತ್ತು. ಅವ್ರನ್ನೆಲ್ಲ ಬಿಟ್ಟು ಹೊರಗಡೆ ಹೋಗೋದು ಬಹಳ ಕಷ್ಟ ಇತ್ತು. ಹಾಗಾಗಿ ನಾವು ಊರಲ್ಲೇ ಸ ಜೀವನ ಕಟ್ಕೊಳ್ಳೋ ಅಂತ ಒಂದು ಅನಿವಾರ್ಯತೆ ಆಗಿರೋದ್ರಿಂದ ಕೃಷಿ ಕಡೆಗೆ ಒಲವು ತೋರಿಸಿದ್ದು. ತುಂಬಾ ಉದ್ಯೋಗ ಮಾಡಿದ್ದೀನಿ, ಯಾವ ಉದ್ಯೋಗ ಮಾಡಿಲ್ಲ ಅಂತಿಲ್ಲ. ಎಲ್ಲ ಉದ್ಯೋಗದಲ್ಲೂ ಲಾಭ ಇದೆ ಸರ್ ನನಗೆ ತಿಳಿದ ಮಟ್ಟಿಗೆ. ನಾನು ಸಣ್ಣ ಪ್ರಮಾಣದಲ್ಲಿ ಕಾಂಕ್ರೀಟ್ ವರ್ಕ್ ಮಾಡ್ತಾ ಇದ್ದೆ. ರಸ್ತೆ ಕಾಮಗಾರಿ ಕೆಲಸಗಳಿಗೂ ಕೈ ಹಾಕಿದ್ದೀನಿ. ಆಮೇಲೆ ಹೈನುಗಾರಿಕೆ ಮಾಡಿದ್ದೀನಿ. ಶುಂಠಿನೂ ಸಹ ಅತಿ ಹೆಚ್ಚು ಪ್ರಮಾಣದಲ್ಲೂ ಶುಂಠಿ ಬೆಳೆದಿದ್ದೀವಿ, ಬೆಳೆದಿಲ್ಲ ಅಂತಿಲ್ಲ
ಅತಿ ಹೆಚ್ಚಂದ್ರೆ ಎಷ್ಟು ಶುಂಠಿ ಬೆಳೆದಿದ್ದೀರಿ?
ಸರ್. ಒಂದು ಐದು ಎಕರೆ ಪ್ರಮಾಣ ತನಕನೂ ಕೃಷಿ ಕೈ ಹಾಕಿ ಮಾಡಿದ್ದು ಉಂಟು. ಅವಾಗೆಲ್ಲ ಸ್ವಲ್ಪ ರೇಟಲ್ಲಿ ರಿವರ್ಸ್ ಆಯ್ತು. ನಮ್ಮ ರೈತರದಲ್ಲಿ ಗೊತ್ತಲ್ಲ ನಿಮಗೆ, ಒಂದ್ ವರ್ಷ ಬೆಳೆಯಲ್ಲಿ ಏನಾದ್ರು ಇದಾದ ತಕ್ಷಣ ಹಿಮ್ಮುಖ ಆಗ್ಬಿಡ್ತೀವಿ. ಹಿಮ್ಮುಖ ಆಗ್ಬಾರ್ದು, ಅದರಲ್ಲೇ ಸ್ಟಡಿ ಇದ್ ಮಾಡ್ತಾ ಮಾಡ್ತಾ ಹೋದಾಗ ಇದಾಗತ್ತೆ.
ನಿಮ್ಮ ಜೀವನದಲ್ಲಿ ಎಷ್ಟು ಸಲ ಹಿಮ್ಮುಖ ಆಗಿದ್ದೀರಿ ನೀವು?
ಆಗಿದೆ ಸರ್, ಒಂದು ಎರಡ್ ಮೂರ್ ಸಲ ಹಿಮ್ಮುಖ ಆಗಿದೆ, ದೊಡ್ಡ ಪ್ರಮಾಣದಲ್ಲಿ ಹೋಗಿ ಹಿಮ್ಮುಖ ಆಗಿದೆ. ಆದ್ರೆ ಏನು ಅಂದ್ರೆ, ಒಂದನ್ನ ಹಿಡಿದುಕೊಂಡು ಸತತ ಪ್ರಯತ್ನ ಪಟ್ಟರೆ ಸಕ್ಸಸ್ ಆಗ್ಬೋದು ಅನ್ನೋ.
ಹಿಮ್ಮುಖ ಆದಾಗ ಮನಸ್ಸು ಮುರಿಯತ್ತೆ.
ಹೌದೌದು,
ನಿಮ್ ಮನಸ್ಸು ಮುರಿದಿದೆಯಾ?
ಮುರಿದಿಲ್ಲ, ಮತ್ತೆ ಎತ್ಕೊಳ್ಬೇಕು ಅನ್ನೋ ಒಂದು ಇದಿರತ್ತಲ್ಲ, ಬೆಳಿಬೇಕು ನಾವು ಛಲ ಇರತ್ತೆ, ಅದ್ರ ಮೇಲೆ ನಾವು ಇದ್ ನಿರ್ಧಾರ ಮಾಡ್ತೀವಿ.
ಛಲ, ಆ ಛಲ ಬರಕ್ ಮೂಲ ಕಾರಣ ಏನು?
ಮೂಲ ಕಾರಣಕ್ಕಿಂತ ಹಸಿವು ಸರ್. ಹಸಿವು ಎಲ್ಲ ಪಾಠನೂ ಕಲ್ಸತ್ತೆ. ಹಸಿವು ಕಲ್ಸುವಂತ ಪಾಠ ಮತ್ತೆ ಯಾವುದು ಕಲ್ಸಲ್ಲ, ಹಸಿವು ಕಲ್ಸೇ ಕಲ್ಸತ್ತೆ.
ನೀವು ಶ್ರೀಮಂತ ಕುಟುಂಬದಿಂದ ಬಂದವರ, ಮಧ್ಯಮ ವರ್ಗದಿಂದ ಬಂದವರ, ಅಥವಾ ತೀರಾ ಕಡು ಬಡವರಾಗಿ ಮೇಲೆ ಬಂದವರ?
ಆ ಸಾಮಾನ್ಯ ಮಧ್ಯಮ ವರ್ಗದ ಕುಟುಂಬ. ಆದ್ರೆ ಮೂಲತಃ ಬಂಡವಾಳದಾರರಲ್ಲ ನಾವು. ಆಕ್ಚುಲಿ ಎಲ್ಲದನ್ನೂ ಸೃಷ್ಟಿ ನಾವೇ ಸೃಷ್ಟಿ ಮಾಡ್ಕೊಳ್ಬೇಕು, ಬಂಡವಾಳ ತೊಡಗಿಸ್ಕೊಳ್ಬೇಕು. ಆ, ಹಾಗಾಗಿ ಅದು ನಮ್ದು ಜೀರೋ ಬಂಡವಾಳದಿಂದ ಕೃಷಿ ಇದೆಯಲ್ಲ, ಅದರಂತ ಅನುಭವ ಯಾವುದು ಸಿಗಲ್ಲ.
ಸ್ವಂತ ಜಮೀನ್ ನಿಮ್ದು ಎಷ್ಟಿದೆ?
ಆ, ನಾವು ಒಂದು ಎರಡೂವರೆ ಎಕರೆ ಭತ್ತದ ಜಮೀನು ಕೃಷಿ ಇದ್ ಮಾಡ್ತೀವಿ. ಸಾಮಾನ್ಯ ಭತ್ತ ಅಂದ್ರೆ ಗೊತ್ತಿದೆ, ವರ್ಷಕ್ಕೆ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿಯನ್ನ ಲಾಭ ಕಂಡ್ಕೊಳ್ಬೇಕು ಅಂದ್ರೆ ಇದು ಅದನ್ನ ಆಲ್ಮೋಸ್ಟ್ ಆಲು ವರ್ಷಕ್ಕೆ ಜೀವನ ನಡೆಸ್ಕೊಳ್ಬೇಕಾಗತ್ತೆ. ಅದು ಬಹಳ ಕಷ್ಟ ಆಯ್ತು. ಅದನ್ನೆಲ್ಲ ನೋಡ್ಬಿಟ್ಟು ನಾನೇನ್ ಮಾಡಿದೆ, ಯಾವ್ದಾದ್ರು ಒಂದು ಸ್ವಂತ ಉದ್ಯೋಗ ಮಾಡ್ಬೇಕು ಅಂತ ಹೇಳಿ ಪ್ರಯತ್ನ ಪಟ್ಟೆ. ನಂದು ಬಿ ಎಡ್ ಆಗಿರೋದ್ರಿಂದ ಎಂ ಎನೂ ಇದಾಗಿದೆ. ಹಾಗಾಗಿ ನಾನೊಂದು ಸಣ್ಣಕ್ಕೆ ಯಾಕೆ ನಾಲ್ಕು ಮಕ್ಕಳಿಗೆ ಪಾಠ ಹೇಳ್ಬೇಕು ಅಂತ ಹೇಳಿ ಒಂದು ಸಣ್ಣದೊಂದು ಗುಡ್ಸಲ್ ಟೈಪ್ ಅಲ್ಲಿ ಸಣ್ಣದೊಂದು ಮನೆ ಹತ್ರನೇ ಒಂದು ಸೆಟ್ ಮಾಡ್ಕೊಂಡು ಕ್ಲಾಸ್ ಸ್ಟಾರ್ಟ್ ಟ್ಯೂಷನ್ ಮಾಡೋ ಟ್ಯೂಷನ್ ಕ್ಲಾಸ್ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ ಸರ್.
ನೀವು ಟ್ಯೂಷನ್ ಕೊಡ್ತೀರಿ?
ಎಲ್ಲ ಅಂದ್ರು ಎಸ್ ಎಲ್ ಸಿ ಮಕ್ಕಳಿಗೆ ಕೊಡ್ತಿದ್ವಿ, ಹತ್ತನೇ ಕ್ಲಾಸ್ ಮಕ್ಕಳಿಗೆ.
ಏನ್ ಟ್ಯೂಷನ್ ಕೊಡ್ತೀರಿ?
ಅದರಲ್ಲೂ ಫೇಲ್ ಆದ ಮಕ್ಕಳಿಗೆ ನಾವು ಸ್ಟಾರ್ಟ್ ಮಾಡಿರೋದು ಆಕ್ಚುಲಿ.
ಎಲ್ಲ ಪಾಸ್ ಆದ ಮಕ್ಳಿಗೆ ಹಿಡಿತಾರೆ, ನೀವು ಫೇಲ್ ಆದ ಮಕ್ಳಿಗೆ ಹಿಡಿತಾರೆ.
ಫೇಲ್ ಆದ ಮಕ್ಕಳಿಗೆ, ಎಸ್ ಎಲ್ ಸಿ ಯಾರು ಫೇಲ್ ಆಗಿರ್ತಾರೆ ಅಂತ ಮಕ್ಕಳಿಗೆ ಟ್ಯೂಷನ್ ಅಂತ ಸ್ಟಾರ್ಟ್ ಮಾಡಿದ್ದು.
ಆನ್ಲೈನ್ ಕ್ಲಾಸ್ ಅಂತ ಏನಾದ್ರು ಮಾಡಿದ್ದೀರಾ?
ಇಲ್ಲ, ಈಗ ಆನ್ಲೈನ್ ಕ್ಲಾಸ್ ಅಂತ ಮಾಡಿಲ್ಲ. ಈಗ ನವೋದಯ ಕ್ಲಾಸ್ ಕೋಚಿಂಗ್ ಕೊಡ್ತಾ ಇದ್ದೆ ಅವಾಗಿಂದ. ಈಗ ನಾನು ಹದಿನಾರು ವರ್ಷದ ಹಿಂದೆ ಏನ್ ಪ್ರಾರಂಭ ಮಾಡಿದ್ದೆ. ಏ ಹೌದೌದು, ನವೋದಯ ಮತ್ತು ಮೊರಾರ್ಜಿ ಏನಂದ್ರೆ ಈಗ ಕೇಂದ್ರ ಸರ್ಕಾರ ನಡೆಸ್ತಿರುವಂತ ಶಾಲೆ ನಡೆಸ್ತಾ ಇದೆಯಲ್ಲ, ಏನು ಕೇಂದ್ರ ಸರ್ಕಾರ ಆರನೇ ತರಗತಿಗೆ ಪ್ರವೇಶ ಕೊಡ್ತಾ ಇದೆ, ಐದನೇ ತರಗತಿ ಏನು ಓದ್ತಾ ಇರುವಂತ ಮಕ್ಕಳಿಗೆ, ಅವರಿಗೆ ಈ ಭಾಗದಲ್ಲಿ ನೋಡಿದೆ ಯಾರು ಸಾಮಾನ್ಯ ತರಬೇತಿ ಕೊಡ್ತಾ ಇರ್ಲಿಲ್ಲ.
ನವೋದಯ ನಡೆಸ್ತೀರಾ ನೀವು?
ಆ ಹಾಗಾಗಿ ಆ ತರಬೇತಿಯನ್ನ ಪ್ರಾರಂಭ ಮಾಡಿ.
ಈ ನವೋದಯ ಅಂತ ಹೇಳಿದ್ರೆ ಬಹಳಷ್ಟು ಜನರಿಗೆ ಒಂದು ಪ್ರಶ್ನೆ ಇದೆ, ಏನ್ ನವೋದಯ?
ನವೋದಯ ಅಂದ್ರೆ ಕೇಂದ್ರ ಸರ್ಕಾರ ಪ್ರತಿ ಜಿಲ್ಲೆಗೆ ಒಂದರಂತೆ ಶಾಲೆ ನಡೆಸ್ತಾ ಇದೆ. ಇದು up to P U C ತನಕ ಸಿ ಬಿ ಎಸ್ ಸಿ ಮಾಧ್ಯಮದಲ್ಲಿ ಶಿಕ್ಷಣ ದೊರೆಯುತ್ತೆ. ಆರನೇ ತರಗತಿಯಿಂದ ಸೆಕೆಂಡ್ ಪಿ ಯು ಸಿ ತನಕ ಉಚಿತವಾಗಿರುತ್ತೆ.
ನಿಮ್ದೊಂದು ಶಾಲೆನೇನಾ ಅದು?
ಇಲ್ಲ ಇಲ್ಲ ಸರ್, ನಮ್ದು ಒಂದು ಟ್ಯೂಷನ್ ಏನು ಮಾಡ್ತೀವಲ್ಲ ಆ ರೀತಿ ಒಂದು ಟ್ಯೂಷನ್ ಕ್ಲಾಸ್ ಸರ್. ಅದನ್ನ ಆ, ನಾವೇನ್ ಮಾಡ್ತೀವಿ, ಮುಂಚೆ ಎಲ್ಲ ಕಂಟಿನ್ಯೂಟಿ ಇತ್ತು, ಈಗ ರಜಾ ಡೇಸ್ಗಳಲ್ಲಿ ಬಳಕೆ ಮಾಡ್ತೀವಿ.
ಎಷ್ಟು ದಿನದ ಕ್ಲಾಸ್ ಅದು?
ಯಾಕೆಂದ್ರೆ ಮಗು ಶಾಲೆಯಲ್ಲೂ ಅಟೆಂಡೆನ್ಸ್ ಕಂಪಲ್ಸರಿ ಬೇಕಾಗತ್ತೆ. ಹಾಗಾಗಿ ರಜಾ ದಿನಗಳಲ್ಲಿ ನಮ್ಮಲ್ಲಿ ಇರುತ್ತೆ. ಬಾಕಿ ದಿನ ಮೊಬೈಲ್ಗಳಲ್ಲಿ ಕೆಲವು ಕ್ಲಾಸಸ್ಗಳನ್ನ ಇದ್ ಮಾಡ್ತೀವಿ, ಪೇರೆಂಟ್ಸ್ಗೆ ಗೈಡ್ನೆಸ್ ಮಾಡಿರ್ತೀವಿ. ಈಗ ಈ ಆ, ಭಾನುವಾರ ಇರುತ್ತೆ.
ರಜಾ ದಿನ ಅಂದ್ರೆ ಭಾನುವಾರನ?
ಆಮೇಲೆ ಬೇಸಿಗೆ ರಜೆಗಳನ್ನ ಬಳಕೆ ಮಾಡ್ಕೊಂತೀವಿ. ಇಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಮಕ್ಕಳಿಗೆ ಆ ಸಬ್ಜೆಕ್ಟ್ ಏನಿರತ್ತೆ, ಈಗ ನೋಡ್ರಿ, ನವೋದಯ ಸೆಲೆಕ್ಷನ್ ಆಗ್ಬೇಕು ಅಂದ್ರೆ ಮಗುವಿಗೆ ಮೆಂಟಲ್ ಎಬಿಲಿಟಿ ಐವತ್ತು ಮಾರ್ಕ್ಸಿಗೆ ಇರತ್ತೆ. ಮೆಂಟಲ್ ಎಬಿಲಿಟಿ ಅಂದ್ರೆ ಮಾನಸಿಕ ಸಾಮರ್ಥ್ಯ ಅಂತ ಹೇಳ್ತೀವಿ ಕನ್ನಡದಲ್ಲಿ, ಬುದ್ಧಿ ಸಾಮರ್ಥ್ಯ. ಇದು ಕನ್ನಡ ಇರತ್ತೆ ಇಪ್ಪತ್ತೈದು ಮಾರ್ಕ್ಸಿಗೆ, ಗಣಿತ ಇಪ್ಪತ್ತೈದು ಮಾರ್ಕ್ಸಿಗೆ ಇರತ್ತೆ. ಅದನ್ನ ಹೌದು.
ಅದ್ರಲ್ಲಿ ಪಾಸ್ ಆದ್ರೆ ಮಾತ್ರ ನೀವು ಸೇರ್ಕೊಳೋದು.
ಇಲ್ಲ ಇಲ್ಲ ಇಲ್ಲ, ನಾವು ಪಾಸ್ ಮಾಡಿದ್ರೆ ಅಂತ ಎಂತ ದೊಡ್ಡ ಸ್ಟೂಡೆಂಟ್ ಬಂದ್ರು ನಾವು ಅವರಿಗೆ ಮಾ ತರಬೇತಿಯನ್ನ ಕೊಟ್ಟು ಎಕ್ಸಾಮ್
ನಿಮ್ ಕ್ಲಾಸಿಗೆ ಎಷ್ಟು ಜನ ಸೀಮಿತ?
ಸೀಮಿತ ಏನಿಲ್ಲ ಸರ್. ತುಂಬಾ ಬಡವರು ಮಕ್ಕಳಿಗೋಸ್ಕರ ಏಳು ದಿನ ವರ್ಷ ಪೂರ್ತಿ ಫ್ರೀ ಮಾಡ್ತೀವಿ. ಏಳು ದಿನ ಫ್ರೀ ಇರತ್ತೆ ಸರ್, ಬಡ ಮಕ್ಕಳಿಗಾಗಿ ಫ್ರೀ ಕೊಡ್ತೀವಿ. ಏಳು ದಿನ ಇರತ್ತೆ, ಪ್ರತಿ ವರ್ಷನೂ ಮಾಡ್ತೀವಿ.
ಹ್ಮ್ ಒಂದು ನವೋದಯ ಶಾಲೆ ಒಂದು ಮಗುವಿಗೆ ವರ್ಷದಲ್ಲಿ ಎಷ್ಟು ದಿನ ಓದ್ಬೇಕಾಗತ್ತೆ?
ನವೋದಯ ಶಾಲೆಗೋಸ್ಕರ ಓದೋದಲ್ಲ ಸರ್, ಮನೇಲೂ ಪ್ರಾಕ್ಟೀಸ್ ಮಾಡ್ಬೋದು. ನಮ್ದು ಒಂದು ತರಬೇತಿ ಸಂಸ್ಥೆ ಸರ್. ಇಂಟ್ರೆಸ್ಟ್ ಯಾರು ಪೇಯಬಲ್ ಮಾಡ್ತಾರೆ ಅವರಿಗೆ ಕೋಚಿಂಗ್ ಕೊಡುವಂತ ಶಾಲೆ.
ಪೇಯಬಲ್
ನಾನು ಈಗ ಪೇಯಬಲ್ ನ ಏನ್ ಮಾಡ್ತೀನಿ, ಈಗ ಕೆಲವು ಮಕ್ಕಳಿಗೆ ಫ್ಯಾಮಿಲಿಯಲ್ಲಿ ತುಂಬಾ ಅಮೌಂಟ್ ಕೊಡ್ಲಿಕ್ಕೆ ಆಗದೇ ಇಲ್ಲ ಸರ್, ದುಡ್ಡು ಕೊಟ್ಟು ಸೇರ್ಬೇಕು.
ದುಡ್ಡು ಕೊಟ್ಟು ಸೇರ್ಬೇಕು, ಎಷ್ಟಿರತ್ತೆ?
ಆದ್ರೆ ನಾನ್ ದುಡ್ಡನ್ನು ಇವತ್ತಿಗೂ ಫೀಸು ಅಂತ ಮಾಡಿಲ್ಲ ಸರ್.
ಹ್ಮ್
ನಾವು ಬಂದ ಮಕ್ಕಳನ್ನ ಅಡ್ಮಿಷನ್ ಮಾಡ್ಕೊಂತೀವಿ, ಫ್ಯಾಮಿಲಿ ಕಂಡೀಷನ್ ನೋಡ್ತೀವಿ ಸರ್. ಯಾವ ಒಂದು ಮಗುವಿಗೂ ನಿಮ್ದು ಫೀಸ್ ತಂದೆ ಕಟ್ಟಿಲ್ಲ, ನೀವು ನಾಳೆ ಕ್ಲಾಸಿಗೆ ಬಾ ಬರ್ಬೇಡ ಅಂತಾನೆ ಹೇಳಲ್ಲ. ಅವರು ಪೇಮೆಂಟ್ ಕೊಟ್ಟರೆ ಇಸ್ಕೊಂತೀವಿ. ಕೆಲವು ಫ್ಯಾಮಿಲಿಯಲ್ಲಿ ಕೊಡ್ಲಿಕ್ಕೆ ಆಗಲ್ಲ ಸರ್, ಮಗು ತುಂಬಾ ಪ್ರತಿಭಾನ್ವಿತ ಇರುತ್ತೆ, ಅಂತವ್ರಿಗೆ ಫ್ರೀ ಕೊಡ್ತೀವಿ ಸರ್. ಏನೋ ಅಂದ್ರೆ ವಾರದ ಏಳು ದಿನ, ವರ್ಷಕ್ಕೆ ಒಂದು ಏಳು ದಿನದ ಫ್ರೀ ಕ್ಲಾಸ್ ಇರತ್ತೆ ಸರ್.
ಹ್ಮ್
ಆಮೇಲೆ ತುಂಬಾ ಕಡು ಬಡವರು ಇದ್ರೆ ಅವ್ರಿಗೆ ಇದ್ ಮಾಡಿರ್ತೀವಿ. ಮೊರಾರ್ಜಿನೂ ನಾಲ್ಕು ದಿನ ಮೊರಾರ್ಜಿನೂ ಫ್ರೀ ಕ್ಲಾಸ್ ಕೊಡ್ತೀವಿ.
ಎಷ್ಟನೇ ಕ್ಲಾಸಿಂದ ನಿಮ್ ನವೋದಯಕ್ಕೆ ಸೇರ್ಸ್ಕೊಂತೀರಿ?
ಐದನೇ ಕ್ಲಾಸಿಗೆ ಮಾತ್ರ ಸರ್. ಈ ಎಕ್ಸಾಮ್ ಸಿಗದೆ ಐದನೇ ಕ್ಲಾಸ್ ಏನು ಓದ್ತಿರಂತ ಮಕ್ಕಳಿಗೆ ಮಾತ್ರ
ನವೋದಯ ಐದನೇ ಕ್ಲಾಸ್ ಮಕ್ಕಳಿಗೆ ಮಾತ್ರ.
ಮಾತ್ರ ಮಾತ್ರ ಮತ್ತೆ ಯಾರಿಗೂ ಇಲ್ಲ. ಐದನೇ ಕ್ಲಾಸ್ ಮಾತ್ರ ಮಾತ್ರ ಅಡ್ಮಿಷನ್ ಆರನೇ ತರಗತಿ ಕೊಡುತ್ತೆ. Up to P U C ತನಕ ಇರುತ್ತೆ. ಈ ಕೇಂದ್ರ ಸರ್ಕಾರ ಮೊನ್ನೆ ಇವು ನಾಳೆ ಡೇಟ್ ತನಕನೂ ಲಾಸ್ಟ್ ಡೇಟ್ ಕೊಟ್ಟಿದೆ. ಒಂಬತ್ತನೇ ಕ್ಲಾಸಿಗೆ ಎಕ್ಸಾಮ್ ಬರೀಬಹುದು ಎಂಟು ಓದ್ತಿರೋರು, ಮತ್ತೆ ಎಸ್ ಎಲ್ ಸಿ ಓದ್ತಿರೋರು ಫಸ್ಟ್ ಪಿ ಯುಗೆ ಅಡ್ಮಿಷನ್ ತಗೊಳ್ಬೋದು. ಅದೊಂದು ಇದಿದೆ. ಇದನ್ನ ಕೋಚಿಂಗ್ ಮಾಡ್ತಾ ಬಂದ್ವಿ ನಾವು. ಈಗ ಎಸ್ ಎಲ್ ಸಿ ನಿಲ್ಸಿದೀವಿ, ಫೇಲ್ ಆದ ಮಕ್ಕಳು ಈಗ ಆಲ್ಮೋಸ್ಟ್ ಅಲ್ಲಿ ಕಡಿಮೆ ಆಗ್ತಾ ಬಂದಿದ್ದಾರೆ.
ನವೋದಯ ಓದಿದ್ರೆ ಏನ್ ಲಾಭ?
ಕೇಂದ್ರೀಯ ಪಠ್ಯಕ್ರಮ ನಮ್ಮ ದೇಶದಲ್ಲಿ ತುಲನೆ ಮಾಡಿದಾಗ ಸರ್ಕಾರಿ ಉದ್ಯೋಗದಲ್ಲಿ ಅರವತ್ತು ಪರ್ಸೆಂಟ್ ಇರೋದು ನವೋದಯ ವಿದ್ಯಾರ್ಥಿಗಳೇ ಜಾಸ್ತಿ, ಉನ್ನತ ಹುದ್ದೆಯಲ್ಲಿ ಇರುವಂತದ್ದು ಜಾಸ್ತಿ. ಅದರಲ್ಲಿ ಏನಾಗತ್ತೆ ಅಂದ್ರೆ ವೃತ್ತಿ ಶಿಕ್ಷಣದಿಂದ ಹಿಡಿದು ಪ್ರತಿಯೊಂದು ಶಿಕ್ಷಣವನ್ನು ಆ ಒಂದು ಉತ್ತಮ ರೀತಿಯಲ್ಲಿ ಹಿಂದಿ ಮಾಧ್ಯಮ ಮತ್ತು ಇಂಗ್ಲಿಷ್. ಈಗ ಎರಡು ವರ್ಷ ಮಾತ್ರ ಪ್ರಾದೇಶಿಕ ಭಾಷೆಯಲ್ಲಿ ಅಲ್ಲಿ ಏನು ಆ ರಾಜ್ಯದಲ್ಲಿ ಭಾಷೆ ಇರತ್ತೆ ಆ ಭಾಷೆಯಲ್ಲಿ ಕೊಡ್ತಾರೆ ಎಂಟನೇ ಕ್ಲಾಸ್ ತನಕ, ಏಳರ ತನಕ. ಅದ ನಂತರ ಅಲ್ಲಿ ಮೇನ್ ಲ್ಯಾಂಗ್ವೇಜ್ ಇಂಗ್ಲಿಷ್ ಮತ್ತೆ ಹಿಂದಿ ಆಗತ್ತೆ.
ಐದನೇ ಕ್ಲಾಸ್ ಮಕ್ಕಳು ಎಷ್ಟು ದಿನ ನಿಮ್ ಕ್ಲಾಸಿಗೆ ಸೇರ್ಬೇಕು?
ನಮ್ದು ಒಂದು ನೈಂಟಿ ಡೇಸ್ ಪ್ಯಾಕೇಜ್ ಅಂತ ಮಾಡಿರ್ತೀವಿ. ನೈಂಟಿ ಡೇಸ್ ಅಲ್ಲಿ ಸಂಡೇಗಳನ್ನ ಆದಷ್ಟು ಮತ್ತೆ ದಸರಾ ಹಾಲಿಡೇಸ್ಗಳನ್ನ, ಬೇಸಿಗೆ ರಜೆಗಳನ್ನ ಬಳಕೆ ಮಾಡೇ ಕ್ಯಾಂಪಸ್ ಮಾಡೋದು.
ಇಡೀ ವರ್ಷದಲ್ಲಿ ತೊಂಬತ್ ದಿನ ಓದಿಸ್ತೀರಿ.
ತೊಂಬತ್ತು ದಿನ ಮಾತ್ರ. ತೊಂಬತ್ತು ದಿನದಲ್ಲಿ ನಮಗ್ ಸಿಗುವಂತ ಅವಧಿಯಲ್ಲಿ ಈವ್ನಿಂಗ್ ಕ್ಲಾಸಸ್ ನ ಪೇರೆಂಟ್ಸ್ ಗೆ ಫೋನ್ ಮಾಡಿ ಮಗುವಿನ ಮಾಹಿತಿ ಕೇಳ್ತೀವಿ. ಮಗು ಏನು ಓದ್ತಾ ಇದೆ, ಪ್ರಾಕ್ಟೀಸ್ ಇವತ್ತು, ಟೆಸ್ಟ್ ಪೇಪರ್ಸ್ ನ ಫೋನಿಗೆ ಹಾಕ್ತಿವಿ. ಈಗ ಸಮೂಹ ಮಾಧ್ಯಮಗಳು ತುಂಬಾ ಚೆನ್ನಾಗಿ ಸಿಕ್ಕಿದೆ, ಹಾಗೋಸ್ಕರ ಫೋನಲ್ಲೇ ಕೆಲವು ಯುಟಿಲೈಸ್ ಆಗಂಗೆ ಮಾಹಿತಿ ಕೊಟ್ಟಿರ್ತೀವಿ. ಮೊರಾರ್ಜಿ ಇದೆ, ರಾಜ್ಯ ಸರ್ಕಾರ ನಡೆಸ್ತಿರುವಂತ ಶಾಲೆ, ಅದು ಸಹ ಐದನೇ ಕ್ಲಾಸ್ ಮಕ್ಕಳೇ ಬರೆಯುವಂಥದ್ದು. ಅದು ತುಂಬಾ ಈಸಿ ಇರತ್ತೆ, ಸೀಟ್ ಅವೈಲಬಲ್ ಜಾಸ್ತಿ ಇರತ್ತೆ. ನವೋದಯದಲ್ಲಿ ಒಂದು ಜಿಲ್ಲೆಗೆ ಎಂಬತ್ತೇ ಸೀಟು, ಮೊರಾರ್ಜಿಯಲ್ಲಿ ಆ ಜಿಲ್ಲೆಗೆ ಸಂಬಂಧಪಟ್ಟ ಎಷ್ಟು ಸ್ಕೂಲ್ ಇರುತ್ತೆ ಅದ್ರ ಮೇಲೆ.
ಹ್ಮ್
ನಮ್ಮ ಶಿವಮೊಗ್ಗ ಡಿಸ್ಟಿಕ್ ಅಲ್ಲಿ ಸಾಮಾನ್ಯ ಒಂದೂವರೆ ಸಾವಿರ ಮಕ್ಕಳಿಗೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಅವಕಾಶ ಇದೆ. ಇದು ಆ ನವೋದಯ ಮಾತ್ರ ಎಂಬತ್ತೇ ಮಕ್ಕಳು, ಜಿಲ್ಲೆಗೆ ಒಂದೇ ಶಾಲೆ ಇರುವಂತದ್ದು.
ಈ ಮುರಾರ್ಜಿಗೆ ಯಾರು ಬೇಕಾದ್ರೂ ಮಕ್ಕಳು ಹೋಗ್ಬೋದಾ?
ಹೋಗೋಕ್ಕಲ್ಲ, ಎಕ್ಸಾಮ್ ಬರೆದು ಪಾಸ್ ಆಗ್ಬೇಕು. ಸರ್ಕಾರದ ಉದ್ದೇಶ ಏನು ಅಂದ್ರೆ ಪ್ರತಿಭಾನ್ವಿತ ಮಕ್ಕಳು ಮಾತ್ರ ಎಕ್ಸಾಮ್ ಬರೆದು ಸೆಲೆಕ್ಷನ್ ಆಗಿ ಬಂದ್ರೆ ಮುಂದೆ ಅವರಿಗೆ ಲೈಫ್ ಕಟ್ಕೊಳ್ಬೋದು ಅಂತೇಳಿ. ಆಮೇಲೆ ತುಂಬಾ ನಿರ್ಗತಿಕರು ಮಕ್ಕಳಿಗೆ ನೇರ ಅವಕಾಶ ಕೊಡ್ತಾನೆ. ಆ ಈಗ ತಂದೆ ಇರಲ್ಲ ಅಂತ ಮಕ್ಕಳಿಗೆ ಅವಕಾಶ ಮೀಸಲಾತಿಯಲ್ಲಿ ಹೆಚ್ಚಿನ ಒಂದು ಮೀಸಲಾತಿಯನ್ನು ಕೊಡ್ತಾರೆ. ಅದಲ್ಲದೆ ಈ ಸೈನಿಕರಿಗೆ, ಮಾಜಿ ಸೈನಿಕರ ಮಕ್ಕಳಿಗೆ ಮೀಸಲಾತಿ ಇದೆ. ಆಮೇಲೆ ಅಲೆಮಾರಿ ಇದ್ರಲ್ಲಿ ಉದ್ಯೋಗ ಇಲ್ಲದೆ ಬೇರೆ ಬೇರೆ ಊರಿಗೆ ಹೋಗ್ತಾ ಇರ್ತಲ್ಲ, ಅವ್ರ ಮಕ್ಕಳು ವಿದ್ ಶಿಕ್ಷಣದಿಂದ ವಂಚಿತ ಆಗ್ಬಾರ್ದು ಅಂತೇಳಿ ಅವರಿಗೂ ಸಹ ಅವಕಾಶ ಕೊಡ್ತಾ ಇದೆ. ಅದೆಲ್ಲ ಒಂದು ಸೌಲಭ್ಯ ಚೆನ್ನಾಗಿದೆ, ಬಳಸ್ಕೊಳ್ಬೋದು. ಶಿಕ್ಷಣ ತುಂಬಾ ಚೆನ್ನಾಗಿದೆ. ಎಸ್ ಎಲ್
ಎಷ್ಟು ಗಂಟೆ ಕ್ಲಾಸ್ ಇದು ನವೋದಯ?
ನವೋದಯ ನಮ್ದು ಭಾನುವಾರ ಕ್ಲಾಸ್ ಒಂಬತ್ತುವರೆಯಿಂದ ನಾಲ್ಕು ಗಂಟೆ ತನಕ ಮಾಡ್ತೀವಿ ಸರ್.
ಓ, ಇಡೀ ದಿನಾನೇ ಆಯ್ತು.
ಹೌದು, ಭಾನುವಾರ ಇಡೀ ದಿನ ಬಳಕೆ ಬೇಕಾಗತ್ತೆ. ಅದು ತುಂಬಾ ಚೆನ್ನಾಗಿರತ್ತೆ. ಮಗು, ನೀವು ನಮ್ಮ ಮಗುವಿಗೆ ಎಸ್ ಎಲ್ ಸಿ ಪೇಪರ್ ಕೊಟ್ಟರು ಪಾಸ್ ಮಾಡೋ ಲೆವೆಲ್ಗೆ ರೆಡಿ ಆಗಿರ್ತಾರೆ.
ರಜಾ ದಿನದಲ್ಲೂ ಹಿಂಗೆ ಒಂಬತ್ತು ಐದನೇ ಕ್ಲಾಸ್
ಐದನೇ ಕ್ಲಾಸ್ ಮಗು ಎಸ್ ಎಲ್ ಸಿ ಕೊಟ್ಟರು ಪಾಸ್ ಮಾಡ್ತಾರೆ. ಎಸ್ ಎಲ್ ಸಿ
ಏನ್ ಬೇಸಿಕ್ ನಾಲೆಜ್ ಕೊಡ್ತೀರಾ, ಏನ್ ಕೊಡ್ತೀರಾ?
ಬೇಸಿಕ್ ಕೊಡ್ಕಂತೀವಿ ಸರ್. ಈಗ ಏನ್ ಗೊತ್ತಾ ಸರ್, ಸಡನ್ಲಿ ಸಬ್ಜೆಕ್ಟಿಗೆ ಹೋಗಲ್ಲ ಸರ್. ಫಸ್ಟ್ ಮಧು ಮಗುವಿಗೆ ಓದ್ಲಿಕ್ಕೆ ಬರೀಲಿಕ್ಕೆ ಬರ್ಬೇಕು. ಹಾಗೋಸ್ಕರ ನಾವೇನ್ ಮಾಡ್ತೀವಿ, ಬೇಸಿಕ್ ಏನ್ ಕೊಟ್ಕೊಳ್ಬೇಕು ಅದನ್ನ.
ಆರನೇ ಕ್ಲಾಸ್ ಮಗುಗ್ ಸೇರಿಸ್ದೆ ಅಂದ್ರೆ ತಗೊಂತೀರಾ?
ಇಲ್ಲ, ನವೋದಯ ಬರ್ಲಿಕ್ಕೆ ಆಗಲ್ಲ ಅದು. ಹಂಗಾಗಿ ಬೇರೆ ಮಗುನ ಕೂರ್ಸ್ಕೊಳಲ್ಲ. ಯಾಕೆಂದ್ರೆ ಈ ಮಗುಗ್ ನಾನು ಅನ್ಯಾಯ ಮಾಡ್ದಂಗ ಆಗತ್ತೆ.
ಒಂಬತ್ತನೇ ಕ್ಲಾಸ್ ಮಗುಗೆ
ಅದು ಕೋಚಿಂಗ್ ಇರಲ್ಲ ಸರ್. ಕೋಚಿಂಗು ನಮ್ಮ ರಾಜ್ಯದಲ್ಲಿ ಯಾವ ಭಾಗದಲ್ಲೂ ಒಂಬತ್ತನೇ ಕ್ಲಾಸ್ ಮಕ್ಳಿಗೆ ಮಾಡ್ತಾ ಇಲ್ಲ. ಐದನೇ ಕ್ಲಾಸ್ ಮಕ್ಳಿಗೆ ಆಲ್ಮೋಸ್ಟ್ ಅಲ್ಲಿ ತುಂಬಾ ಕಡೆಯಿಂದ.
ನಿಮ್ ನವೋದಯದಲ್ಲಿ ಕೇವಲ ಐದನೇ ಕ್ಲಾಸ್ ಮಕ್ಕಳಿಗೆ ಮಾತ್ರ.
ಹೌದು, ಅಲ್ಲ ನಮ್ ನವೋದಯ ಅಂತ ಅಲ್ಲ ಸರ್, ಐದನೇ ಕ್ಲಾಸ್ ಮಕ್ಕಳಿಗೆ ಮಾತ್ರ ಅದು ಎಕ್ಸಾಮ್ ಬರೀಲಿಕ್ಕೆ ಅವಕಾಶ ಇರೋದು. ಹಾಗಾಗಿ ಅವರಿಗೆ ಮಾತ್ರ ಇದ್ ಮಾಡ್ತಾ ಇರೋದು.
ಹಾ, ಈಗ ನಿಮ್ ಕ್ಲಾಸಲ್ಲಿ ಎಷ್ಟು ಮಕ್ಳಿದಾರೆ ಸರ್?
ನಲ್ವತ್ ಮಕ್ಳು ಇದಾರೆ ಸರ್. ಫಸ್ಟ್ ಫ್ರೀ ಕೊಟ್ಟಾಗ ನೂರ ಒಟ್ಟು ತೊಂಬತ್ತಾರು ಮಕ್ಕಳಿಗೆ ಕೊಟ್ಟಿದೀವಿ. ಅದರಲ್ಲಿ ಈಗ ನಲ್ವತ್ತು ಮಕ್ಳು ಇದಾರೆ. ಅದರಲ್ಲೂ ಒಂದ್ ಎಂಟು ಮಕ್ಕಳು ರೂರಲ್ ಏರಿಯಾದಲ್ಲಿ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯರ್ ಇದ್ದಾರೆ, ಗೌರ್ಮೆಂಟ್ ಶಾಲೆ ಮಕ್ಳು ಇದ್ದಾರೆ, ಎಲ್ಲದೂ ಇದೆ.
ಇದನ್ ಸಮಾಜ ಸೇವೆ ಅಂತ ಮಾಡ್ತಾ ಇದ್ದೀರೋ ಅಥವಾ
ಇಲ್ಲ, ನನ್ನ ಉದ್ಯೋಗ ಅಂತ ಮಾಡಿದ್ ಸರ್ ಸಮಾಜ ಸೇವೆ.
ಉದ್ಯೋಗ
ಆಮೇಲೆ ನನಗೆ ಉದ್ಯೋಗ ಇರ್ಲಿಲ್ಲಲ್ಲ ಸರ್, ಯಾವ್ದು ಉದ್ಯೋಗ ಇಲ್ದಾಗ ನಾನು ನಾನೇ ಸ್ವಂತ ಹುಟ್ಕೊಂಡಂತ, ನಾನೇ ಕಂಡ್ಕೊಂಡಂತ ದಾರಿ ಅದು. ಅದು ನನಗೊಂದು ಖುಷಿ ಕೊಟ್ಟಿದೆ. ಈಗ
ಜೀವನದಲ್ಲಿ ಏನ್ ಯಶಸ್ಸು ತಂದು ಕೊಡ್ತಿದ್ದು
ಯಶಸ್ಗಿಂತ ಎಲ್ಲೋ ಮಕ್ಕಳು ಸೆಲೆಕ್ಷನ್ ಆಗಿ ಉದ್ಯೋಗದಲ್ಲಿ ಇದ್ದಾಗ ಅವ್ರು ಮಾತಾಡ್ಸ್ತಾರಲ್ಲ, ಆ ಖುಷಿಗಿಂತ ಬೇರೆ ಏನೂ ಇಲ್ಲ.
ಸರ್ ಅಂತಾರೆ,
ಹೌದು ಸರ್, ಸರ್ ಅನ್ನಕ್ಕಿಂತ ಕೆಲವರು ಉದ್ಯೋಗ ಕೊಂಡ್ಕೊಂಡಿದ್ದಾರೆ. ಆಮೇಲೆ ನನ್ನ ಸ್ಟೂಡೆಂಟ್ಗಳು ಎಂ ಬಿ ಬಿ ಎಸ್ ಮಾಡ್ತಾ ಇದ್ದಾರೆ. ಈಗ ಊರಲ್ಲಿ ಹೇಳ್ತಾರೆ, ಅವನು ಮೊರಾರ್ಜಿಗೆ ನವೋದಯಕ್ಕೆ ಸೆಲೆಕ್ಷನ್ ಕಳ್ಸಿದ್ದಕ್ಕೆ ಇವತ್ತೊಂದು ಇಂಜಿನಿಯರಿಂಗ್ ಮೆಡಿಕಲ್ ಮಾಡ್ತಾ ಇದ್ದ, ನಾನ್ ನನ್ ಮಗನ್ ಕಳ್ಸ್ಬೋದಿತ್ತು, ಚೂರಲ್ಲಿ ಮಿಸ್ಟೇಕ್ ಮಾಡ್ಕೊಂಡೆ ಅಂತ ಕೆಲವರು ಈಗ ಯೋಚನೆ ಮಾಡೋ ಆ, ಅದೊಂದು ಆಗಿದೆ.
ಪಶ್ಚಾತ್ತಾಪ ಪಡ್ತಾರೆ.
ಅದು ಪಾಪ ನಮಗೂ ಬೇಜಾರ ಅನ್ಸತ್ತೆ, ಅವ್ರು ಕಳ್ಸಿದ್ರೆ ಏನಾರು ಒಂದ್ ಬೇಸಿಕ್ ಇದ್ ಮಾಡ್ಬೋದಿತ್ತಲ್ಲ ಅನ್ನೋದು ಒಂದು ಇದಾಗತ್ತೆ. ಮಗುಗೆ ಏನಂದ್ರೆ ಈಗ ಕಲಿಕಾ ಹಂತ ಈ ಏಜ್ ಇದೆಯಲ್ಲ ಸರ್, ಐದನೇ ಕ್ಲಾಸಿಂದ ಏಳನೇ ಕ್ಲಾಸ್ ತನಕ ನಾವ್ ಏನ್ ಕೊಟ್ಟರು ತೆಗೆದುಕೊಳ್ಳುತ್ತೆ ಮಗು. ಹಾಗಾಗಿ ನಾವೊಂದ್ ಟೈಮಿಂಗ್ಸ್ ಮಾಡ್ಬೇಕು. ನಮ್ಮಲ್ಲಿ ಪೇರೆಂಟ್ಸ್ ಇಂದ ಒಂದ್ ಏನಂದ್ರೆ, ಶಾಲೆ ಮೀಟಿಂಗ್ ಕರೆದ್ರೆ ಯಾರು ಹೋಗೋದೇ ಇಲ್ಲ, ಏನೋ ಇದ್ ಮಾಡ್ತಾರೆ. ಮಗು ಟೀಚರ್ಸ್ ನ ಭೇಟಿ ಮಾಡೋದೇ ಇಲ್ಲ, ಏನ್ ಓದ್ತಾ ಇದ್ದಾನೆ ಏನು ಅಂತ ಕೇಳೋದೇ ಇಲ್ಲ. ಅದೊಂದು ಬಹಳ ಮೈನಸ್.
ಈಗ ಆಮೇಲೆ ಏನ್ ಮಾಡ್ತಾರೆ, ನನ್ ಮಗು ಓದಿಲ್ಲ ಇದ್ ಮಾಡಿಲ್ಲ ಅಂತಾರೆ. ಈಗ ಬೇಸಿಕ್ ಶಿಕ್ಷಣ ಇದ್ರಲ್ಲಿ ಪ್ರೈಮರಿ ಶಾಲೆಗಳಿಗೆಲ್ಲ ಮೀಟಿಂಗ್ ಕರೆದಾಗ ಹೋಗ್ಬೇಕಾಗತ್ತೆ.
ಮಕ್ಕಳಲ್ಲಿ ಬುದ್ಧಿವಂತರು ದಡ್ರು ಅಂತ ಇರ್ತಾರೆ,
ಇಲ್ಲ ಸರ್, ಇಲ್ಲ. ನಾವು ಏನಂದ್ರೆ ಅವ್ರಿಗೆ ಸೌಲಭ್ಯ ಒದಗಿಸ್ಕೊಟ್ಟಿರಲ್ಲ. ಯಾವ ಮಕ್ಳು ದಡ್ರಿಲ್ಲ ಸರ್. ನಾನು ಒಂದ್ ವರ್ಷ ಬಹಳ ಅದನ್ನ ಅರಿವು ಬಂದಿದೆ. ತುಂಬಾ ನೀಟ್ನೆಸ್ ಓದೋದ್ರಲ್ಲಿ ಇರ್ತಾರೆ, ಆದ್ರೆ ಇದ್ರೆ ಬಾಹ್ಯ ಪ್ರಪಂಚದಲ್ಲಿ ಚುರುಕಿರಲ್ಲ. ಅಂತ ಮಕ್ಕಳು ಸಹ ಏನು ಇಲ್ದ ದಡ್ರು ಅಂತೀವಲ್ಲ, ಅವ್ರು ತುಂಬಾ ಚುರುಕಿರ್ತಾರೆ. ನಾವು ಅವ್ರನ್ನ ಕ್ಲೀನ್ ಆಗಿ ಸರಿಯಾದ ಮಾರ್ಗ ಯುಟಿಲೈಸ್ ಮಾಡ.
ಯುಟಿಲೈಸ್ ಮಾಡಕ್ ಆಗ್ತಾ ಇಲ್ಲ.
ನಾನು ಏನ್ ಮಾಡಿದ್ದೆ ಅಂದ್ರೆ, ನನ್ನಲ್ಲಿ ತುಂಬಾ ಡಲ್ ಇದ್ದ ಸ್ಟೂಡೆಂಟಿಗೂ ಸಹ ಅವನ ತಪ್ಪುಗಳನ್ನ ತಿದ್ದಿ ಮಾರ್ಕ್ಸ್ ನ ರೈಸ್ ಮಾಡ್ಕೊಟ್ಟಿದ್ದೆ ಒಂದ್ ಎರಡು ಟೈಮ್. ಅವನು ಕಂಟಿನ್ಯೂಸ್ ರೈಸಲ್ಲೇ ಆದ, ತುಂಬಾ ಚುರುಕೆ ಆಗ್ಬಿಟ್ಟ, ಅವನು ಬ್ಯಾಕ್ ಬರ್ಲೇ ಇಲ್ಲ. ನಾವೇನ್ ಮಾಡ್ತೀವೇನೋ, ನೀನ್ ದಡ್ಡ ನೀನ್ ದಡ್ಡ ಅಂತ ಹೇಳ್ತಾ ಇದ್ರೆ ಅವ್ನು ಬ್ಯಾಕ್ ಬರ್ತಾ ಇರ್ತಾನೆ ಸರ್. ಆಮೇಲೆ ನಾನು ಕಂಡ್ಕೊಂಡಿದ್ ಒಂದು ನಿಜ ಸತ್ಯ ಹೇಳ್ತೀನಿ ಪೋಷಕರಿಗೂ. ಆ ನಮ್ಮಲ್ಲಿ ಏನಾಗತ್ತೆ ಅಂದ್ರೆ ಮನೆ ವಾತಾವರಣನೇ ಮೇನ್ ಸರ್. ಯಾವ ಮಗು ನಾಲೆಜಬಲ್ ಇದೆ ಅಂದ್ರೆ ಆ ಮಗುವಿಗೆ ಮನೆ ವಾತಾವರಣ ತುಂಬಾ ಚೆನ್ನಾಗಿದೆ ಅಂತ ಹೇಳಿ
ರೈತರು ಮಕ್ಕಳು ಓದ್ಬೇಕಾ ಬೇಡ?
ಸರ್. ಶಿಕ್ಷಣ ಎಲ್ಲರಿಗೂ ಬೇಕೇ ಬೇಕಲ್ಲ ಸರ್. ಶಿಕ್ಷಣ ಇಲ್ಲದೆ
ಬಹಳ ಜನ ರೈತರು ನಮ್ಮ ಮಕ್ಕಳು ಜಮೀನ್ ಗದ್ದೆ ಮಾಡ್ಕೊಂಡಿದ್ರೆ ಸಾಕು ಅಂತಾರೆ, ಅಂತವ್ರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಇಲ್ಲ ಸರ್, ಶಿಕ್ಷಣ ಇಲ್ಲದೆ ಏನೂ ಇಲ್ಲ. ಅವಾಗ ಆಯ್ತು, ಅನಿವಾರ್ಯ ಇತ್ತು, ಅವಾಗ ಕಲ್ ಕಳಿಸ್ಲಿಕ್ಕೆ ಆಗ್ಲಿಲ್ಲ. ಮುಂದೆ ಆ ಮಗು ನಾನು ಒಂದ್ ಒಳ್ಳೆ ಉದ್ಯೋಗದಲ್ಲಿ ಇದ್ದಿದ್ರೆ ಅಂತ ಆ ಮಗು ಪಶ್ಚಾತ್ತಾಪ ಬರಬಾರ್ದು. ಅದು ಆಕ್ಚುಲಿ ಎಲ್ಲರಿಗೂ ಶಿಕ್ಷಣ ಸಿಗ್ಬೇಕು, ಪ್ರಪಂಚದಲ್ಲಿ ಎಲ್ಲದೂ ಗೊತ್ತಾಗ್ಬೇಕಲ್ಲ ಸರ್.
ಈ ಖಾಸಗಿ ವಿದ್ಯಾಭ್ಯಾಸಕ್ಕೂ ಸರ್ಕಾರಿ ವಿದ್ಯಾಭ್ಯಾಸಕ್ಕೂ ಇರುವ ವ್ಯತ್ಯಾಸ ಏನು?
ಸರ್ ನಾವು ಮಾಡ್ಕೊಂಡಿರೋದು ಸರ್ ಖಾಸಗಿ ಮತ್ತೆ ಸರ್ಕಾರಿ ಅನ್ನೋದು ನಾವು ಕಂಡ್ಕೊಂಡದ್ದು. ದುಡ್ಡಿದ್ದಾರೆಲ್ಲ ಓದಿಸ್ತಾರೆ. ಸರ್ಕಾರಿ ಶಾಲೆಯಲ್ಲಿ ಓದೋರು ಎಂತೆಂತ ಪ್ರತಿಭಾನ್ವಿತರಿದ್ದಾರೆ ಸರ್. ಈಗ ಆಲ್ಮೋಸ್ಟ್ ಅಲ್ಲಿ ನಮ್ಮ ಇದರಲ್ಲಿ ಒಳ್ಳೊಳ್ಳೆ ಉದ್ಯೋಗದಲ್ಲಿ ಇದ್ದಾರೆ. ನಮ್ ನಮ್ ಎ ಪಿ ಜೆ ಅಬ್ದುಲ್ ಕಲಾಮೇ ತೆಗೆದುಕೊಳ್ಳಿ ಸರ್, ಅವರೆಲ್ಲ ಸರ್ಕಾರಿ ಶಾಲೆಯಲ್ಲೇ ಓದ್ದಾರೆ sir. Doctor B R Ambedkar ತಗೊಂಡ್ರೆ ಅವರೆಲ್ಲ ಸರ್ಕಾರಿ ಶಾಲೆಯಲ್ಲೇ ಓದಿದ್ದಲ್ಲ ಸರ್. ಈಗ
ಕೆಲವು ಹಾ ಕೆಲವು ಹಳ್ಳಿಗಾಡು ಪ್ರದೇಶದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಏನ್ ಓದ್ಸೋದು, ನಮ್ಮ ಮಕ್ಕಳು ಓದು ಏನು ಉದ್ಧಾರ ಆಗ್ತಾರೆ ಅಂತ ನಿರಾಸಕ್ತಿ ತೋರಿಸ್ತಾರೆ.
ಹಾ
ಅಂತವ್ರಿಗೆ ಏನ್ ಹೇಳ್ತೀರಿ?
ಸರ್, ಈಗ ಏನ್ ಗೊತ್ತಾ ಸರ್, ಪ್ರತಿ ಒಂದು ಶಾಲೆಯಲ್ಲಿ ಆಯ್ಕೆ ಆಗಿದ್ದಂತ ಶಿಕ್ಷಕ ಪ್ರತಿಭಾನ್ವಿತನೇ ಆಯ್ಕೆ ಆಗಿರ್ತಾನೆ. ಹಾಗೆ ಸೆಲೆಕ್ಷನ್ ಆಗಿ ಯಾರು ಬರಲ್ಲ ಸರ್. ಅವನಿಗೆ ವಿದ್ಯೆ ಗೊತ್ತಿರತ್ತೆ. ಏನಂದ್ರೆ ಅವನಿಗೆ ಅವನ ಮೇಲೆ ನಂಬಿಕೆ ಇಡ್ಬೇಕು ಫಸ್ಟ್. ನಾವು ಮಗುವಿಗೆ ನಮಗೇನ್ ಗೊತ್ತಾ ಸರ್, ಮೂಲಭೂತ ಶಿಕ್ಷಣ ಓದ್ಲಿಕ್ಕೆ ಬರೀಲಿಕ್ಕೆ ಬಂದ್ರೆ ಸರ್ ಏನಾದ್ರೂ ಫೇಸ್ ಮಾಡ್ತಾನೆ. ಫಸ್ಟ್ ನಮಗೇನು ಬೇಸಿಕ್ ಕೊಡ್ಬೇಕು. ಮೊದ್ಲೇ ನಾವು ಅವ್ರನ್ನ ಟೀಚರ್ಸ್ ನ ಮಾತಾಡ್ಸೋ ಶೈಲಿನ ಚೇಂಜ್ ಮಾಡ್ಕೊಳ್ಬೇಕು. ಹೋದ ತಕ್ಷಣ ನನ್ನ ಮಗು ಓದ್ತಿಲ್ಲ ಕಣ್ರಿ, ಏನ್ ಕಣ್ರಿ ಅಂತ ಹೀಗೆಲ್ಲ ರಫಲ್ ಮಾತಾಡಕ್ಕಿಂತ ಅವ್ರನ್ನ ಗೌರವ ಕೊಟ್ರೆ ನಮ್ಮ ಮಗು ಕಡೆನೂ ಗಮನ ಕೊಡ್ತಾರೆ. ನಮ್ಮ ಪೇರೆಂಟ್ಸ್ ಗಳಾದವರು ಶಾಲೆ ಕಡೆಗೆ ಗಮನ ಹೋಗೋದೇ ಇಲ್ಲ ಸರ್. ಹಾಗಾಗಿ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳು ಪ್ರಮಾಣನೂ ಕಡಿಮೆ ಆಗಿರೋದು, ಶಿಕ್ಷಕರು ಏನ್ ಅವರೇ ಜವಾಬ್ದಾರಿ ಇಲ್ಲ ನಾವೇನಿನ್ನೇನೋ ಅನ್ನೋ ಪರಿಸ್ಥಿತಿಗೆ ಬರ್ತಾ ಇದೆ. ನಾವು ಅದನ್ನ ಎಚ್ಚೆತ್ಕೊಳ್ಬೇಕು, ಪೋಷಕರೇ ಎಚ್ಚೆತ್ಕೊಳ್ಬೇಕು. ಆಮೇಲೆ ನಮ್ಮಲ್ಲಿ ಪ್ರೈವೇಟ್ ಕಳ್ಸಲಿಕ್ಕೆ ಇಪ್ಪತ್ತು ಸಾವಿರ ಇನ್ವೆಸ್ಟ್ ಮಾಡ್ತೀವಿ, ಹೌದಾ ಸರ್? ಈಗ ಸಾಮಾನ್ಯ ನಮ್ಮೂರಲ್ಲಿ ಸಿಟಿಯಲ್ಲೆಲ್ಲ ಲಕ್ಷಗಟ್ಟಲೆ ಖರ್ಚು ಮಾಡ್ತಾರೆ.
ಹೌದು
ಇವನ್ ಎಲ್ ಕೆ ಜಿಗೆ ಲಕ್ಷ ಇದೆ, ಲಕ್ಷಗಟ್ಟಲೆ ದಾಟಿದಿದೆ.
ಹೌದು ಇದೆ.
ನಮ್ಮಲ್ಲಿ ಪ್ರೈವೇಟಿಗೆ ಬಸ್ಸಿಗೆ ಎಲ್ಲ ಸೇರಿ ಇಪ್ಪತ್ತು ಸಾವಿರ ಖರ್ಚು ಮಾಡ್ತೀವಿ ನಾವು. ಪ್ರೈವೇಟ್ ಶಾಲೆ ದೂರ್ತಾ ಇಲ್ಲ ಸರ್, ಅವರು ಈಗ ಶಿಕ್ಷಣ ಒಳ್ಳೆ ರೀತಿ ಕೊಡ್ತಾ ಇದ್ದಾರೆ. ಆದ್ರೆ ನಾವು ಸರ್ಕಾರಿ ಶಾಲೆ ಕಡೆನೂ ಸ್ವಲ್ಪ ಸಣ್ಣ ಪುಟ್ಟ ನನ್ನ ಕೈಯಲ್ಲಿ ಆದಷ್ಟು ಒಂದು ಸಹಾಯ ಮಾಡ್ತಾ ಇದ್ರೆ ಈ ಶಾಲೆನೂ ಎಚ್ಚೆತ್ಬೋದಲ್ಲ ಸರ್. ಈಗ ಕಂಪ್ಯೂಟರ್ ವ್ಯವಸ್ಥೆ ಮಾಡ್ಕೊಳ್ಬೋದು. ಇನ್ನು ಈ ನಮ್ಮಲ್ಲಿ ನಿರುದ್ಯೋಗ ಯುವಕರು ಸಿಕ್ಕಾಪಟ್ಟೆ ಇದ್ದಾರೆ ಸರ್. ಬಿ ಎಡ್ ಆದವರು, ಡಿ ಎಡ್ ಆದವರು ತುಂಬಾ ಜನ ಇದ್ದಾರೆ. ಒಬ್ಬೊಬ್ಬ ಪೋಷಕರು ಬರೀ ನೂರು ರೂಪಾಯಿ ಹಾಕಿದ್ರೆ ನಾಲ್ಕು ಜನ ಇತರೆ ಟೀಚರ್ಸ್ ಗಳನ್ನ ಹಾಕ್ಬೋದು ಸಬ್ಜೆಕ್ಟ್ ವೈಸ್ ಅಲ್ಲಿ. ಮಕ್ಕಳಿಗೆ ಕಲಿಕೆಯಲ್ಲಿ ಇತರೆ ಕಲಿಕಾ ಸಾಮರ್ಥ್ಯವನ್ನ ವೃದ್ಧಿಸ್ಬೋದು. ಅದನ್ನೆಲ್ಲ ಯಾರು ಯೋಚನೆ ಮಾಡಲ್ಲ. ಪೋಷಕ ಒಬ್ಬ ಪೋಷಕ ನೂರು ರೂಪಾಯಿ ಹಾಕಿದ್ರೆ, ಈಗ ಕೆಲವು ಕೂಲಿ ಮಾಡೋ ಮಕ್ಕ ಪೇರೆಂಟ್ಸ್ ಕೊಡೋದ್ ಬೇಡ, ಬಾಕಿಯವ್ರು ಕೊಡ್ಬೋದಲ್ಲ. ಶಿಕ್ಷಣಕ್ಕೆ ದುಡ್ಡು ಕೊಟ್ರೆ ಸರ್, ದೇವಸ್ಥಾನಕ್ಕೆ ಇತರೆ ಎಲ್ಲದಕ್ಕೂ ಕಾರ್ಯಕ್ರಮಗಳಿಗೆ ಕೊಡ್ತೀವಿ ನಾವು, ಹೌದಾ ಸರ್? ಅದ್ರ ಬದಲಿಗೆ ಶಿಕ್ಷಣಕ್ಕೆ ಕೊಟ್ರೆ, ಅದು ದೇವಸ್ಥಾನಕ್ಕೆ ಕೊಡೋದು ಬೇಡ ಅಂತ ಹೇಳ್ತಾ ಇಲ್ಲ, ಶಿಕ್ಷಣ ಕೊಟ್ರೆ ಮುಂದೊಂದಿನ ಅಲ್ಲ ಮಕ್ಕಳು ನಮ್ಮ ಮಕ್ಕಳೆಲ್ಲ ಸರ್ ಬೆಳೆಯೋದು, ದೇಶದ ಅಭಿವೃದ್ಧಿ ಆಗಲ್ವಾ ಸರ್? ಕೊಡ್ಬೇಕು ಅನ್ನೋದು ನಮ್ಮ ಇದು ಸರ್. ಎಲ್ಲದಕ್ಕೂ ಸರ್ಕಾರವನ್ನೇ ಕಾಯ್ತೀವಿ ಸರ್. ಒಂದ್ ಶಾಲೆ ಹಂಚ್ ಹೋದ್ರು ಸರ್ಕಾರದ ರಿಪೇರಿ ಮಾಡ್ಸಿಲ್ಲ ಅಂತ ಇರ್ತೀವಿ ಬಿಟ್ರೆ ಹಂಚ್ ಹಾಕಲ್ಲ. ಆ ನೀರಲ್ಲಿ ನೆಂದಿ ಗೋಡೆ ಸತ ಹೋಗ್ತಾ ಇರತ್ತೆ, ಅದ್ರ ಅರಿವೇ ಇಲ್ಲ ಯಾರಿಗೂ.
ಮಕ್ಕಳಿಗೆ ಪ್ರಾಣ ಭಯ ಇರುವ ಸಂದರ್ಭದಲ್ಲೂ ಸರ್ಕಾರ ಅದಕ್ಕೆ ಸಂಸ್ಥೆಗಳಿಗೆ ಬೈತೀವಿ, ದೂರ್ತೀವಿ.
ಹಾ ಹೌದು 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 ಅದನ್ನ ಯಾರು ಗಮನನೇ ತೆಗೆದುಕೊಳ್ಳಲ್ಲ. ಸರ್ಕಾರಿ ಶಾಲೆಗಳು ಉಳಿದ್ರೇನೆ ಅಲ್ಲ ಸರ್ ಮುಂದೆ ಭವಿಷ್ಯ ಆಗೋದು. ನಮ್ಮಂತ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ, ನಮ್ದು ಬಿಡಿ ಸರ್, ಕೂಲಿ ಕಾರ್ಮಿಕರ ಮಕ್ಕಳಿಗೆ ನಾನು ಅಬ್ಸರ್ವ್ ಮಾಡ್ದಂಗೆ ಸರ್, ಅವನು ಕೂಲಿಗೆ ಹೋದ್ರೆ ಇವತ್ತಿನ ಒಂದು ಸಾಮಾನ್ಯ ಇದ್ರಲ್ಲಿ ನಾನೂರು ರೂಪಾಯಿ ಸಂಬಳ ಬರತ್ತೆ ಸರ್. ಅವನಿಗೆ ಓದ್ಸ್ಲಿಕ್ಕೆ ಆಗತ್ತಾ ಸರ್? ಪ್ರೈವೇಟ್ ಶಾಲೆಯಲ್ಲಿ ಓದ್ಲಿಕ್ಕೆ ಓದ್ಲಿಕ್ಕೆ ಆಗತ್ತಾ ಸರ್?
ಕಷ್ಟ
ಅವ್ರಿಗೆ ಸರ್ಕಾರಿ ಶಾಲೆನೇ ಸರ್.
ಕಷ್ಟ.
ಈಗ ಮಿನಿಮಮ್ ಒಂದು ಎಪ್ಪತ್ತು ಪರ್ಸೆಂಟ್ ಜನ ನಮ್ಮಲ್ಲಿ ದೇಶದ ಜನಸಂಖ್ಯೆ ಅಂದ್ರೆ ಎಲ್ಲ ಕೂಲಿ ಕಾರ್ಮಿಕರು, ಅವ್ರ ಬಗ್ಗೆ ಯಾರು ಕೇಳೋರೇ ಇಲ್ಲ. ಅದು ಬಹಳ ಅನ್ಯಾಯ. ಹಾಗಾಗಿ ಸರ್ಕಾರಿ ಶಾಲೆ ಉಳಿಸ್ಬೇಕು. ಮತ್ತೆ ನಾವು ಶಿಕ್ಷಕರಾದವರು ಮೈನ್ ಏನ್ ಹೆಚ್ಕೋಬೇಕು, ಸರ್ಕಾರ ಒಂದು ಒಳ್ಳೆ ಸ್ಯಾಲ್ರಿ ಕೊಡ್ತಾ ಇದೆ, ಸಂಬಳ ಕೊಡ್ತಾ ಇದೆ, ಅದನ್ನ ನಾವು ತೀರ್ಸುವಂತ ಋಣವನ್ನ ಮೊದ್ಲು ಇದ್ ಮಾಡ್ಕೊಳ್ಬೇಕು. ಆ ಮಗಳು ಮಕ್ಕಳು ಭವಿಷ್ಯ ಮುಂದೊಂದ್ ದಿನ ನಾವು ಲೇಜಿ ಮಾಡಿದ್ರೆ, ಈ ಸರ್ಕಾರಿ ಶಾಲೆಗಳನ್ನ ಲೇಜಿ ಮಾಡಿದ್ರೆ ಭವಿಷ್ಯ ತಂತ್ರ ಆಗೋದಂತೂ ಖಂಡಿತ. ಇಂಥ ನಮ್ಮ ಕೂಲಿ ಕಾರ್ಮಿಕರ ಮಕ್ಕಳಿಗೆಲ್ಲ ಬಹಳ ದೊಡ್ಡ ಅನ್ಯಾಯ ಆಗತ್ತೆ. ಅದಾಗ್ಬಾರ್ದು. ಶಾಲೆಗಳು ನೋಡಿ ಈಗ ಆಲ್ಮೋಸ್ಟ್ ಆಲ್ ಮುಚ್ಚುತ್ತಾ ಬಂದಿದೆ, ಯಾರಿಗೂ ಅದ್ರ ಅರಿವೇ ಇಲ್ಲ. ನಾನೊಂದು ಐದಾರು ಶಾಲೆ ನೋಡಿದೀನಿ ಸರ್, ಶಿಕ್ಷಕರು ಹಠ ಬಿದ್ದಿ ಅಡ್ಮಿಷನ್ ಮಾಡ್ಕೊಂಡವ್ರು ಇದ್ದಾರೆ. ನನ್ನ ಹತ್ರ ನ್ಯೂನ್ಯತೆಯನ್ನ ತೋರಿಸಿ ನೀನು ಪ್ರೈವೇಟ್ ಶಾಲೆ ಹಾಕುವಂತ ಅಂತ ಶಿಕ್ಷಕರೇ ಇಲ್ಲ ಈಗ.
ಹೌದು.
ಆ, ನನ್ನ ನ್ಯೂನ್ಯತೆ ತೋರಿಸು, ನಿನಗೆ ಪ್ರೈವೇಟ್ ಶಾಲೆಗಿಂತ ಹೆಚ್ಚಿನ ಒಂದು ಶಿಕ್ಷಣವನ್ನು ಒದಗಿಸ್ಕೊಡ್ತೀನಿ ಅಂತ ಇದು ಮಾಡಿದ್ರೆ ಇವರು ಇದಾಗತ್ತೆ. ಬಡ ಮಕ್ಕಳು ವಿದ್ಯಾರ್ಥಿಗಳಿಗೆ ನಾವು ಅನ್ಯಾಯ ಮಾಡ್ದಂಗ ಆಗತ್ತೆ. ನಮ್ಮ ಸರ್ಕಾರಿ ಶಾಲೆ ಶಿಕ್ಷಕರಾದವ್ರು ನಾವು ಸಹ ಏನ್ ಮಾಡ್ಬೇಕು ಅಂದ್ರೆ ಮಕ್ಕಳ ಕಡೆ ಗಮನ ಕೊಡ್ಬೇಕು. ಬೇಸಿಕ್ ಶಿಕ್ಷಣವನ್ನು ಏನ್ ಒದಗಿಸ್ಬಿಡ್ಬೇಕು, ಸರ್ಕಾರ ಪುಸ್ತಕದಲ್ಲಿ ಏನು ಸೀಮಿತ ಇದೆ ಅಷ್ಟಕ್ಕೆ ಅಲ್ಲದೆ ಇದ್ರೆ ಒಂದ್ ಸ್ವಲ್ಪ ಕೌಶಲ್ಯಗಳನ್ನ ಅಭಿವೃದ್ಧಿ ಮಾಡಿದ್ರೆ ಆ ಮಗುಗೆ ಮುಂದಿನ ಭವಿಷ್ಯಕ್ಕೆ ಅನುಕೂಲ ಆಗತ್ತೆ.
ಈಗ ಶಿಕ್ಷಣ ಪಡೆದಂತಹ ಮಕ್ಕಳು ಕೃಷಿಗ್ ಬರ್ತಾ ಇಲ್ಲ ಅಂತ ಕೆಲವೊಂದು ಆರೋಪ ಇದೆ.
ನನ್ ಹಾ ಹಾ
ಯಾಕೆ ಈ ತರ ಅವ್ರ ಮನಸ್ಥಿತಿ ಬದಲಾಗ್ತಾ ಇದೆ?
ಅಲ್ಲ, ಅದು ಏನಂದ್ರೆ ನಾವು ನಮ್ಮ ಕುಟುಂಬದಲ್ಲೇ ಮಕ್ಕಳಿಗೆ ಕೃಷಿಯಿಂದ ಜೀವನ ನಾವು ಕಟ್ಕೊಂಡಿರೋದು, ಕೃಷಿ ಇಲ್ಲದೆ ಜೀವನ ಇಲ್ಲ ಅನ್ನೋದು ಗೊತ್ತಾಗ್ಬೇಕು. ಅವನಿಗೆ ಯಾವುದೇ ಉದ್ಯೋಗಕ್ಕೆ ಬೇರೆ ಅವಲಂಬನೆ ಆಗೋಕ್ಕಿಂತ ಕೃಷಿಗೆ ತೊಡಗಿಸ್ಕೊಂಡ್ರೆ ಒಂದು ಒಳ್ಳೆ ಆದಾಯ ಇದೆ ಅನ್ನೋದನ್ನು ತೋರ್ಸ್ಕೊಡ್ಬೇಕು ನಾವು. ಅವಾಗ ಅವ್ರು ಬರ್ತಾರೆ. ಯಾಕಂದ್ರೆ ನಾವು ಪೇರೆಂಟ್ಸ್ ಆದವರು, ಏ ಕೃಷಿಯಲ್ಲಿ ಏನೂ ಇಲ್ಲ ಬಿಡು ಮಾರ್ಯ, ಕೃಷಿಯಲ್ಲಿ ಏನೂ ಇಲ್ಲ ಬಿಡು ಮಾರ್ಯ ಅನ್ನಂಗಾಗಿ ಆ ಜೀವನ ಅದೇ ಆ ಅವ್ರು ಹಿಮ್ಮುಖ ಆಗ್ತಾರೆ.
ನಮ್ದೆಲ್ಲ ಜೀವನ ಹಾಳಾಯ್ತು, ಇವ್ರದ್ದು ಆಗದ್ ಬೇಡ ಅಂತ ಅವರು
ಈಗ ಕೃಷಿ ಭೂಮಿ ತುಂಬಾ ಕಡಿಮೆ ಇದೆ, ಅನಿವಾರ್ಯವಾಗಿ ಏನು ಇಲ್ಲ ಅಂದೋನು ಉದ್ಯೋಗ ಅರಗಿಸ್ಕೊಂಡು ಹೋಗ್ಲೇಬೇಕಾಗತ್ತೆ. ತುಂಬಾ ಕೃಷಿ ಈ ಭೂಮಿ ಇದ್ದವರು ಆ, ಕೃಷಿಯಲ್ಲಿ ಇರೋದು ತುಂಬಾ ಉತ್ತಮ. ದೊಡ್ಡ ದೊಡ್ಡ ಉದ್ಯೋಗವನ್ನೇ ತ್ಯಜಿಸಿ ಬೇಕಾದಷ್ಟು ಸಾಧನೆ ಮಾಡ್ದಾರಿದ್ದಾರೆ. ಕೃಷಿ ಭೂಮಿ ಇಲ್ಲ ಅಂದವರು ಕೃಷಿಗೆ ಬರುವಂತ ಅವಶ್ಯಕತೆ ಇಲ್ಲ
ಈಗ ನಿಮ್ ಜೀವನ ಪ್ರಾರಂಭ ಈ ತರದಿಂದ ಆಗಿ ಈ ನವೋದಯ ಶಾಲೆ ನಡೆಸ್ತಾ ಇದ್ದೀರಿ ನೀವು.
ಸರ್. ನಾವು ಟ್ಯೂಷನ್ ಕ್ಲಾಸ್ ಮಾಡ್ತಾ ಇದ್ದೀವಿ, ಜೀವನ ಕಟ್ಟಾಕ್ಲಿಕ್ಕೆ ಆ ಟೈಮಲ್ಲೇ ಮಾಡಿ ಸರ್.
ನರ್ಸರಿ ಜೀವನಕ್ಕೆ ಹೇಗ್ ಬಂದ್ರಿ?
ಏನಂದ್ರೆ ಟ್ಯೂಷನ್ ಇಂದ ಅವಾಗೆಲ್ಲ ಫೀಸ್ ಕೊಡೋದೆಲ್ಲ ತುಂಬಾ ಕಡಿಮೆ ಆಯ್ತು ಸರ್. ಅವಾಗ ನಾವು ಮಾಡಿದ್ದು, ನಾನು ರಾತ್ರಿ ಬಾವಿ ಕೆಲಸ ಮಾಡ್ತಿದ್ದೆ ಸರ್.
ರಾತ್ರಿ ಬಾವಿ
ರಾತ್ರಿ ಬಾವಿ ಕೆಲಸ ಮಾಡ್ತಾ ಇದ್ದೀವಿ, ಟಾಯ್ಲೆಟ್ ರೂಮ್ ಗುಂಡಿ ಸತ ಹೊಡೆದಿದೀವಿ ಸರ್. ನಾವು ಜೀವನ ಕಟ್ಕೊಳಕ್ ಏನ್ ಮಾಡಿದೀವಿ ಅಂತ ಏನಾರ ಮಾಡ್ಬೇಕಲ್ಲ ಸರ್, ಉದ್ಯೋಗದಲ್ಲಿ ಸಾಧನೆ ಮಾಡ್ಲೇಬೇಕು.
ಅಷ್ಟು ಕಷ್ಟ ಪಡಕ್ ಏನ್ ಕಾರಣ?
ಅದಕ್ಕೋಸ್ಕರ ರಾತ್ರಿ ಬಾವಿ ಮಾಡ್ತಿದೀವಿ ಸರ್. ರಾತ್ರಿ ಬಾವಿ ಅಂದ್ರೆ ಆ, ಅವಾಗ ಸರ್ಕಾರ ಒಂದು ಯೋಜನೆ ಬಂತ್ ಸರ್. ಏನು ಅಂದ್ರೆ ಒಂದು ಲಕ್ಷ ರೂಪಾಯಿದು ಕೃಷಿ ಬಾವಿಗೆ ಕೊಟ್ರು. ಜಾಯಿಂಟ್ ರಿಂಗ್ ಹಾಕುವಂತ ದೊಡ್ಡ ಬಾವಿಗಳು, ಹತ್ತಡಿ ಅಗ್ಲದ ಬಾವಿಗಳು ಒಂದ್ ಲಕ್ಷದ ಅಮೌಂಟ್ ಅಲ್ಲಿ ಇದಾಗ್ತಿತ್ತು. ಅದನ್ನ ರಾತ್ರಿ ಮಾಡ್ತಿದ್ವಿ. ನಮ್ದೇ ಆದ ಮೋಲ್ಡ್ಗಳೆಲ್ಲ ಇತ್ತು, ಬಾವಿ ತೋಡುವಂತ ಕೆಲಸ ಲೋಕಲ್.
ಯಾಕೆ ಬಿಟ್ರ ಈಗ?
ಇಲ್ಲ, ಅದು ಏನಾಯ್ತು ಅಂದ್ರೆ ನನಗೆ ಬಟ್ ಆಕ್ಸಿಡೆಂಟ್ ಆಯ್ತು ಈಗ ಒಂದು ಫೋರ್ಟೀನ್ ಇಯರ್ಸ್ ಬ್ಯಾಕ್. ಆಕ್ಸಿಡೆಂಟ್ ಆದಾಗ ಮೋಲ್ಡ್ ಕಟ್ಲಿಕ್ಕೆ ನಿಂತ್ಕೊಳ್ಬೇಕು. ಅಂಡರ್ಗ್ರೌಂಡ್ ಬಾವಿ ಮಾಡ್ತೀವಲ್ಲ, ಅದ್ರ ಮೋಲ್ಡ್ ಅಲ್ಲಿ ಕಾಲ್ ಬ್ಯಾಲೆನ್ಸ್ ಸಿಗ್ತಿರ್ಲಿಲ್ಲ, ಶೇಕ್ ಹೊಡಿಯೋದು ಆಕ್ಸಿಡೆಂಟ್ ಆದಾಗ. ಒಂದ್ ವರ್ಷ ರೆಸ್ಟ್.
ನಿಮ್ ಕಷ್ಟ ನೆನೆಸ್ಕೊಂಡು ನಿಮ್ ಕಣ್ಣಲ್ಲಿ ಒಂದ್ ಸ್ವಲ್ಪ ನೀರ್ ಬಂದಂಗ ಆಯ್ತು.
ಇಲ್ಲ ಇಲ್ಲ, ಆ ಎಲ್ಲೋ ಜೀವನನ ಒದಾಡಿ ಇದ್ ಮಾಡಿರ್ತೀವಲ್ಲ, ಅವಾಗ ಒಂಥರ ಏನೋ ಬೇಜಾರ ಅನ್ಸತ್ತೆ.
ಯಾಕದು?
ಈ ಆ, ಇದನ್ನ ಆ, ಅಲ್ಲಿಂದ ಬಿಟ್ಟಿವಿ ಅದನ್ನ ಇದ್ ಮಾಡಂತದ್ದು. ಸರ್ಕಾರದಿಂದ ಒಂದ್ ಲಕ್ಷ ಕೊಡುವಂತದ್ದು ಉದ್ಯೋಗ ಖಾತ್ರಿಯಲ್ಲಿ ಕೊಡ್ತಾ ಇದ್ರು. ಅಮೌಂಟ್ ಎಲ್ಲ ರೈತರಿಂದ ಬರುವಂತದ್ದೆಲ್ಲ ಲೇಟ್ ಆಗ್ತಾ ಇತ್ತು. ನಾನು ಸಣ್ಣ ಪುಟ್ಟ ಕೃಷಿ ನರ್ಸರಿನೂ ಇತ್ತು ತುಂಬಾ. ಇದ್ರಲ್ಲಿ ನಿಧಾನಕ್ಕೆ ಏನಂದ್ರೆ ಆಕ್ಸಿಡೆಂಟ್ ಆದ್ಮೇಲೆ ಬಾವಿ ಕೆಲಸ ಇದ್ ಮಾಡಿದ್ವಿ.
ಏನ್ ಆಕ್ಸಿಡೆಂಟ್?
ಆಮೇಲೆ ಬೈಕ್ ಒಂದು ಹಿಂದಿಂದ ಬಂದು ಬೈಕ್ ಹೊಡೆದಿದ್ದು, ಅದು ಕಾಲು ಸ್ವಲ್ಪ ಲೆಫ್ಟ್ ಕಾಲಿಗೆ ಸ್ವಲ್ಪ ಹೊಡೆತ ಬಹಳ ಬಿದ್ದಂಗ ಆಯ್ತು. ಒಂದ್ ಸ್ವಲ್ಪ ದಿನ ರೆಸ್ಟ್ ಆದಂಗೆ ಆಯ್ತು. ಅದು ಒಂಥರ ಆ ಮೋಲ್ಡ್ ಮೇಲೆ ನಿಲ್ಲಕ್ ಆಗ್ತಿರ್ಲಿಲ್ಲ, ಕಾಲ್ ಶೇಕ್ ಹೊಡಿಯೋದು. ಆ, ಆಮೇಲೆ ನಮ್ಮಲ್ಲಿ ಟೆಕ್ನಿಕಲ್ ಪರ್ಸನ್ಗಳು ಇಲ್ಲ ಅತಿ ಹೆಚ್ಚು. ಏನು ಅಂದ್ರೆ ಅದನ್ನ ನ್ಯಾಕಲ್ ಕಟ್ಬೇಕು ಸರ್. ಆ ನಮ್ದು ಮೋಲ್ಡ್ ಐದ್ ಇಂಚ್ ಮೇಲ್ಗಡೆ ಐದ್ ಇಂಚ್ ಇರತ್ತೆ, ಕೆಳಗಡೆ ಮೂರ್ ಇಂಚ್ ಇರುತ್ತೆ, ಟೇಪರ್ ಆಗತ್ತೆ. ಅದು ಮೇಲ್ಗಡೆ ಮತ್ತೆ ಎತ್ತು ಕಟ್ಬೇಕಾದ್ರೆ ಎರಡ್ ಇಂಚೆ ಸಿಗುವಂತದ್ದು. ಆ ಎರಡ್ ಇಂಚ್ ಮೇಲೆ ನಿಂತ್ಕೊಂಡು ಮೋಲ್ಡನ್ನ ನಾನೂರ್ ಕೆ ಒಟ್ಟು ಇನ್ನೂರು ಕೆಜಿ ಮೋಲ್ಡನ್ನ ಇನ್ನೂರ ಇಪ್ಪತ್ತು ಕೆಜಿ ಮೋಲ್ಡನ್ನ ಆ ಬೋಟ್ ನೆಟ್ ಸಿಸ್ಟಮ್ ಅಲ್ಲಿ ಬಾವಿ ರಿಂಗ್ ಜೋಡಿಸಿ ಮತ್ತೆ ಅದಕ್ಕೆ ಕಾಂಕ್ರೀಟ್ ಹಾಕ್ಬೇಕು. ಆದ್ರೆ ಸಿಸ್ಟಮ್ ಅಲ್ಲೂ ಚೇಂಜ್ ಮಾಡಿ ಬಹಳ ಬದಲಾವಣೆ ತಂದಿದ್ದೆ. ಆ ಹೇಗೆ ಅಂದ್ರೆ ಸ್ಕ್ರೈನ್ ಅಲ್ಲಿ ವರ್ಕ್ ಮಾಡೋ ಲೆವೆಲ್ಗೆ ಬಂದಿದ್ದೀವಿ, ಜೆ ಸಿ ಬಿ ಸ್ಕ್ರೈನ್ ಅಲ್ಲಿ. ಆಮೇಲೆ ಏನಾಯ್ತು ಅಂದ್ರೆ ಬೋರ್ವೆಲ್ ಇದು ಕ್ರೇಜ್ ಸ್ಟಾರ್ಟ್ ಆಯ್ತು ರೈತರುಗಳಿಗೆಲ್ಲ. ಬೋರ್ವೆಲ್ ಬಹಳ ಚೀಪ್ ಅಲ್ಲಿ, ಆ ದೊಡ್ಡ ಬಾವಿಕ್ಕಿಂತ ಒಂದ್ ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿ ಸರ್ಕಾರದ ಬರೋ ಅಂತ ಎನ್ ಆರ್ ಜಿ ಸ್ಕೀಮಿನ ಅಮೌಂಟ್ ಅನ್ನ ಕಾಯೋಕ್ಕಿಂತ ಆ ಬೋರ್ವೆಲ್ ಹೊಡೆಯೋಣ, ಒಂದ್ ಲಕ್ಷದಲ್ಲೇ ಬೋರ್ವೆಲ್ ಮುಗಿಯತ್ತೆ, ಈ ರೀತಿ ಯೋಜನೆಗಳೆಲ್ಲ ಎಷ್ಟೋ ಬೇರೆ ಬಂತು.
ದೊಡ್ಡ ಬಾವಿ ಎಲ್ಲ ಹೋಯ್ತು,
ಇದು ಸ್ವಲ್ಪ ನಿಧಾನಗತಿ ಇದಾಗ್ತಾ ಬಂತಾ ಹೋದಾಗ ಸ್ವಲ್ಪ ಕೆಲಸ.
ಆಕ್ಸಿಡೆಂಟ್ ಆದ್ರೂ ನರ್ಸರಿಗೆ ಬಂದ್ರಿ.
ಅದಕ್ಕಿಂತ ಮುಂಚೆನೂ ನರ್ಸರಿ ಇತ್ತು, ಸಣ್ಣ ಪ್ರಮಾಣದಲ್ಲಿ ಮಾಡಿದ್ದು. ನಾನೇ ಸ್ವಂತ ಜಮೀನಿಗೆ ಅಡಿಕೆ ಗಿಡ ಕಟ್ಲಿಕ್ಕೋಸ್ಕರ ಅಡಿಕೆ ಮಾಡಿದ್ದೆ. ಆ ನಿಧಾನ ನಾನು ಯಾಕೆ ನಾ ಅಡಿಕೆ ಗಿಡ ಮಾಡಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಅಡಿಕೆ ನರ್ಸರಿ ಸ್ಟಾರ್ಟ್ ಮಾಡಿರೋದು.
ಜೀವನದ ಆಗು ಹೋಗುಗಳಲ್ಲಿ ತುಂಬಾ ನೆನಪಾಗುವಂತ ದಿನ ಯಾವುದು?
ಹ್ಮ್ ತುಂಬಾ ನೆನಪು ಅಂತಲ್ಲ, ಕೃಷಿ ಜೊತೆಗಿನ ಒಡನಾಟದಲ್ಲಿ ಎಲ್ಲವೂ ದಿನ ನೆನಪುಗಳೇ. ಆದ್ರೆ ಹಳೆ ನೆನಪುಗಳಿದಾವಲ್ಲ, ಆ ಜೀವನ ಕಟ್ಕೊಂಡ್ಬೇಕಾದ್ರೆ ಸಣ್ಣದು ನಾವು ಟ್ಯೂಷನ್ ಕ್ಲಾಸ್ ನಲ್ಲಿ ಸಣ್ಣಕೊಂಡ್ ಗುಡ್ಸಲು ಮಾಡಿದಾಗ ತುಂಬಾ ಜನ ಆ ಏ ಇದೆಂತ ಗುಡ್ಸಲಿಗೆ ಹೋಗ್ತೀಯ ಮಾರ್ಯ, ಶಾಲೆಗೆ ಹೋಗ್ಬೋದಿತ್ತಲ್ಲ, ನಾವು ಅಲ್ಲಿ ಇಲ್ಲಿ ಶಾಲೆಗೆ ಹೋಗೋದ್ ಬಿಟ್ಟು ಈ ಗುಡ್ಸಲ್ ಹತ್ರ ಬಂದು ಕೋಚಿಂಗ್ ಕೇಳ್ತಾ ಇದ್ದೆ ಅಂತ. ಅವ್ರ ಮೊಮ್ಮಗ ಸೆಲೆಕ್ಷನ್ ಅಲ್ಲಿ ತನಕ ನಾನು ಹೇಳಿರ್ಲಿಲ್ಲ. ಮೊಮ್ಮಗ ಸೆಲೆಕ್ಷನ್ ಆದ್ಮೇಲೆ ನಾನು ಒಂದ್ ಮಾತು ಹೇಳಿದ್ದೆ, ಯಾರ ಹೆಸರು ಬೇಡ ಪಾಪ, ಆ ಇಂಥ ಗುಡ್ಸಲಲ್ಲೇ ನಿಮ್ಮ ಮೊಮ್ಮಗ ಸೆಲೆಕ್ಷನ್ ಆಗಿದ್ದ ಕಣ್ರಿ ಅಂತ ಹೇಳಿದ್ದೀನಿ. ಅದೇ ಹಾಗೆ ನಾವು ನಮ್ಮ ಫಲಿತಾಂಶದ ಮೇಲೆ ಉತ್ತರ ಕೊಡ್ಬೇಕು. ನೀವು ತುಂಬಾ ಜನ ಹೇಳ್ತಾರೆ ಆಗಿರಲ್ಲ ಹೀಗಿರಲ್ಲ ಅಂತ. ಆಮೇಲೆ ಕೆಲವ್ರು ದೂರ ಇರ್ತಾರೆ, ಅವ್ರ ಪೇರೆಂಟ್ಸ್ ಗಳು ಆವಾಗ ಸೆಲೆಕ್ಷನ್ ಆದ್ಮೇಲೆ ಕೆಲವರು ಹಿಂಗ್ ಹೇಳಿದ್ರು, ಇವರೇ ಹಿಂಗ್ ಹೇಳಿದ್ರು ಅಂತ ಹೇಳಿರ್ತಾರೆ. ನಾವು ಅವ್ರಿಗೆ ಹೇಳಲಿಕ್ಕೆ ಆಗಲ್ಲ, ಅವರು ಇವನ ಬಗ್ಗೆ ಕೆಟ್ಟದ್ದು ಹೇಳಿರ್ತಾರೆ, ಅವ್ರು ನನಗೂ ಗೊತ್ತಿರತ್ತೆ ಆ ವಿಷಯ ಹಿಂಗ್ ಹೇಳಿದಾರೆ ಅಂತ. ಅವರು ನಮ್ಮ ಹತ್ರ ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ಅವ್ರ ಹತ್ರ ನಾವು ನಗ್ತಾ ಮಾತಾಡ್ತೀವಿ, ವೈಷಮ್ಯ ಬೆಳೆಸಬಾರ್ದು ಅಂತ ನಗ್ತಾ ಮಾತಾಡ್ತೀವಿ. ಅದೇ ನಮ್ಮ
ತುಂಬಾ ಕಷ್ಟದ ಜೀವನ ನೋಡಿದ್ದೀರಿ, ಸುಖ ಅಂತ ಏನ್ ಬಂದಿದೆ ಜೀವನದಲ್ಲಿ?
ಇಲ್ಲ ಈಗ ನೆಮ್ಮದಿ ಜೀವನನೇ. ಕೃಷಿ ಇದೆಯಲ್ಲ, ಕೃಷಿ ಮತ್ತೆ ಮಕ್ಕಳ ಜೊತೆಗೆ ಒಡನಾಟ ಇದೆಯಲ್ಲ, ಅದರಂತ ನೆಮ್ಮದಿ ಯಾವ್ದ್ರಲ್ಲೂ ಇಲ್ಲ ಸರ್. ನಾನ್ ತರಕಾರಿ ಮಾಡಿದೀನಿ ಸರ್, ಫುಟ್ಪಾತ್ ಅಲ್ಲಿ ತರಕಾರಿ ಮಾರಿದ್ದೀನಿ. ಆ ನಾನು ಹೇಗೆ ಅಂದ್ರೆ, ಅಲ್ಲ ಹೂ ಒಂದ್ ಬದಿಗಾಯ್ತು, ತರಕಾರಿ ಏನು ಅಂದ್ರೆ ಬೆಳೆದು ತರಕಾರಿಗೆ ಕೆಲವು ಟೈಮು ಈ ಮಧ್ಯವರ್ತಿಗಳು ರೇಟ್ ಕೊಡ್ತಾ ಇರ್ಲಿಲ್ಲ.
ಫುಟ್ಪಾತಲ್ಲಿ ಹೂ ಸಮೇತ ನೀವು ಮಾರಿದ್ ನೋಡಿದ್ವಿ ನಾವು.
ಅವಾಗ ಸಂತೆ ಒಳಗ್ ನಾನೇ ಟಾರ್ಪಲ್ ಹಾಸಿ ಮಾರ್ತಾ ಇದ್ದೆ, ಬೆಳೆದ ತರಕಾರಿನ ಮಾರಿ ಹೋಗಿದ್ದು ಉಂಟು. ಹಾಗಾಗಿ ಒಂದ್ ಟಾರ್ಪಲ್ ಹಾಸ್ತಾನ ಮಾರಿ ತರಕಾರಿ ರೇಟ್ ಕೊಡ್ರು, ನಡೆಯೋ ರೇಟ್ ಕೊಡ್ರು ಅಂತೇಳಿ ತೆಗೆದುಕೊಳ್ಳೋದು. ನಮ್ಮಲ್ಲಿ ರೈತರು ಧೈರ್ಯ ಮಾಡ್ಬೇಕು, ಧೈರ್ಯ ಮಾಡಿದ್ರೆ ಏನಾದ್ರೂ ಮಾಡ್ಬೋದು ಅನ್ನೋದು ಒಂದಿದು. ಆ
ಒಂದು ವರ್ಷದಲ್ಲಿ ಬೆಳೆಯಿಂದ ಆದಾಯ ಲಾಭ ಅಂತ ಬರುತ್ತೆ. ನಿಮ್ಮ ಸುದೀರ್ಘ ಜೀವನದಲ್ಲಿ ಒಂದು ವರ್ಷದ ಅತಿ ಹೆಚ್ಚು ಲಾಭ ಗಳಿಸಿದ ಲಾಭ ಎಷ್ಟು?
ಅತಿ ಹೆಚ್ಚು ಲಾಭ ಅಷ್ಟು ಕಂಡಿಲ್ಲ, ತಗೊಂಡಿದೀವಿ ಒಂದು ನಾಲ್ಕರಿಂದ ಐದು ಲಕ್ಷ ತಗೊಂಡಿದೀವಿ. ಹಿಮ್ಮುಖನೂ ಇದೆ, ಇನ್ವೆಸ್ಟ್ಮೆಂಟ್ ಮಾಡೋದ್ರಲ್ಲಿ ಇರುತ್ತೆ. ಒಂದೊಂದು ವರ್ಷ ತುಂಬಾ ಇದೆ. ಹೋದ ವರ್ಷ ಹದ್ನಾಲ್ಕು ಎಕರೆ ಮಾಡಿದ್ದೇವೆ ಸರ್, ಹದ್ನಾಲ್ಕರಿಂದ ಹದಿನಾರು ಎಕರೆ ಕುಂಬಳ ಮಾಡಿದ್ದೀವಿ. ಬರೀ ಹತ್ತೇ ನಿಮಿಷದ ಮಳೆ ಇಡೀ ಇದನ್ನೇ ತೆಗೆದು ಬಿಡ್ತು. ಆ ಆಲಿಕಲ್ ಮಳೆ ಅಂತೀವಲ್ಲ, ಅದು ಇಡೀ ಒಂದು ವರ್ಷದ ಒದ್ದಾಟನೇ ತೆಗೆದ್ಬಿಟ್ಟಿದ್ದು ಹಾಗೂ ಆಗ್ಬಿಟ್ಟಿದೆ ಬಂಡವಾಳ ಇದ್ರಲ್ಲಿ. ಆಮೇಲೆ ದೊಡ್ಡ ಪ್ರಮಾಣದಲ್ಲಿ ಇದಕ್ಕೂ ಕೈ ಹಾಕಿ ಸಣ್ಣ ಪುಟ್ಟ ಇದ್ ಮಾಡ್ಕೊಂಡಿದೀವಿ. ಈಗ ಕೃಷಿ ಆದಾಯ ಚೆನ್ನಾಗಿದೆ, ಇಲ್ಲ ಅಂತಿಲ್ಲ, ಸಣ್ಣ ಪ್ರಮಾಣದಲ್ಲಿ ಆದಾಯ ಕಾಣ್ತಾ ಇದೀವಿ.
ಹ್ಮ್
ನರ್ಸರಿಲಿ ಏನಾಗಿದೆ, ಅವಾಗೆಲ್ಲ ನರ್ಸರಿಯಲ್ಲಿ ತುಂಬಾ ಚೆನ್ನಾಗಿತ್ತು ಆದಾಯ. ಈಗೆಲ್ಲ ಏನಾಗಿದೆ ಅಂದ್ರೆ ಅಡಿಕೆ ನಡುವರ ಪ್ರಮಾಣ ನಿಧಾನ ಕಡಿಮೆ ಆಗ್ತಾ ಬರ್ತಾ ಇದೆ, ಹಾಗಾಗಿ ಎಲ್ಲ ಪೆಂಡಿಂಗ್ ಆಗ್ತಾ ಬರ್ತಾ ಇದೆ. ಹಾಗಾಗಿ
ಈಗ ನೀವು ಒಂದು ಹೊಸ ಸ್ಕೀಮ್ ಮಾಡಿದ್ದೀರಿ, ಯಾವ ತರ ಅಂತ ಹೇಳಿದ್ರೆ, ಈಗ ಯುವಕರಿಗೆ ಕೃಷಿ ಜಮೀನಲ್ಲಿ ಆಸಕ್ತಿ ಇದ್ದವರಿಗೆ ಜಮೀನ್ ಕೊಡಿಸ್ತೀರಿ, ಇಲ್ಲ ಯಾರೋ ಜಮೀನ್ ಮಾಡಕ್
ಹಾ ಹಾ ಎಲ್ಲ ಜಮೀನ್ ಕೊಡ್ಸೋದು ಅಂದ್ರೆ ಈಗ ಆಸಕ್ತಿ ಇದ್ರೆ ಅವ್ರು ಮಾಡ್ತಾರೆ. ಕೆಲವರಿಗೆ ಪಾಪ ಏನಾಗತ್ತೆ ಅಂದ್ರೆ ಉದ್ಯೋಗನೇ ಇಲ್ಲಲ್ಲ ಸರ್. ಈಗ ಉದ್ಯೋಗ ಇಲ್ದಾಗ ನಾವು ನಮ್ಮಂಗೆ ಅವರು ಕೂತ್ಕೊಂಡ್ಬಾರ್ದು. ಈಗ ನಾನು ಸುಮ್ನೆ ಕೂತಿದ್ರೆ ನನಗೆ ಗೊತ್ತೇ ಆಗ್ತಿರ್ಲಿಲ್ಲ ಯಾವ ರೀತಿ ಏನು ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಈಗ ನಾವ್ ಹೆಂಗೆ ಅಂದ್ರೆ ಕಾರ್ಪೊರೇಟ್ ಲೆವೆಲ್ ಅಲ್ಲಿ ಕೃಷಿ ಮಾಡ್ಬೋದು ನಾವು ಅನ್ನೋದು ಒಂದು ಯೋಚನೆ ಬಂದಿರೋದೇ ನಾವು ಕೃಷಿಯಲ್ಲಿ ತೊಡಗ್ದಾಗ. ನಾವೇನ್ ಮಾಡ್ತೀವಿ, ಅವನಿಗೆ ಲಾಸ್ ಆಯ್ತಂದ್ ಮಾರ್ರೆ ನಾವ್ ಯಾಕೆ ಮಾಡ್ಬೇಕು ಅನ್ನೋ ಯೋಚನೆ ಮಾಡ್ತೀವಿ. ನಾವ್ ಇವತ್ತು ನಾನು ಬ ಒಂದ್ ಬರೇ ಬದನೆ ಸರ್ ಎಲ್ಲ ಎರಡ್ ರೂಪಾಯಿ ಒಂದ್ ರೂಪಾಯಿ ಕೆಜಿ ಬಂತು ಅಂತ ಬಿಟ್ರು. ಇವತ್ತು ಮಾರ್ಕೆಟ್ ಅಲ್ಲಿ ಬದನೆ ರೇಟ್ ರೈಸ್ ಆಗಿದೆ. ಪ್ರತಿ ನಾನು ಹಾಕ್ತಾ ಇಲ್ಲ ಸರ್, ಹಾಕ್ತಾ ಇಲ್ಲ.
ರೆಡಿ ಮಾಡಿದೀರಾ ಬದ್ನೆ? ಈಗ
ಹೇಳಿದ್ದು ಈಗ ಏನಾಗತ್ತೆ ಅಂದ್ರೆ ಒಂದು ಟೈಮು ಇದಾಗತ್ತೆ, ಅಸ್ಲು ನಾವು ಹಾಕಿದ ಇನ್ವೆಸ್ಟ್ಮೆಂಟ್ ಮೇಲೂ ಲಾಭ ತೆಗಿಬೋದು, ನಿರೀಕ್ಷಿತ ಪ್ರಮಾಣದ ಲಾಭ. ಅತಿ ಹೆಚ್ಚು ಲಾಭ ಯಾವಾಗ ಆಗತ್ತೆ ಅಂದ್ರೆ ಮಾರ್ಕೆಟ್ ಅಲ್ಲಿ ಎಲ್ಲೂ ಮಾಲು ಬರ್ದೆ ನಮ್ದೇ ಇದ್ದಾಗ ಮಾರ್ಕೆಟ್ ಅಲ್ಲಿ ಲಾಭ ಇದೆ. ಲಾಸು ಅನ್ನೋದು ಕೃಷಿಯಲ್ಲಿ ಇಲ್ಲ ಸರ್. ಆಕ್ಚುಲಿ ನಾವಾಗೆ ಮಾಡ್ಕೊಳ್ಬೇಕು. ಸಾಮಾನ್ಯ ಪ್ರಮಾಣದಲ್ಲಿ ಧೈರ್ಯ ಮಾಡಿದ್ರೆ ಯಾವುದು ಲಾಸ್ ಇಲ್ಲ ಸರ್.
ಚೆಂಡು ಹೂ ಬೆಳೀತಾ ಇದ್ದೀರಿ.
ಚೆಂಡು ಹೂ ಇದ್ರನ್ನ ಬೆಳಿತೀವಿ ಹಬ್ಬಕ್ ಮಾತ್ರ ಸರ್, ಅದು ಹಬ್ಬಕ್ಕೆ ಇದಕ್ ಮಾತ್ರ ಇದ್ ಮಾಡ ಇಲ್ಲ ಸರ್, ನಮ್ದು ಇಲ್ಲ.
ಚೆಂಡ್ ಈ ವರ್ಷದ ಹಬ್ಬದ ಚೆಂಡು ಹೂ ಎಷ್ಟು ಮಾರಿದ್ರಿ?
ನಾನು ಈ ಸಲ ಸ್ವಲ್ಪ ಮಳೆ ವಾತಾವರಣದಲ್ಲಿ ನಾನು ನಡ್ಲಿಕ್ಕೆ ಸ್ವಲ್ಪ ಹಿಂದೇಟ್ ಹಾಕಿದೆ.
ಲಾಸ್ಟ್ ವರ್ಷ ತುಂಬಾ ಮಾಡಿದ್ರಿ.
ಲಾಸ್ಟ್ ವರ್ಷ ಇಲ್ಲ, ಒಂದ್ ಐವತ್ ಸಾವಿರ ರೂಪಾಯಿ ಲಾಭ ಮಾಡಿದ್ದೀವಿ ನಾವು ಹೋದ ವರ್ಷ. ಇದ್ರಲ್ಲಿ ಏನಾಗ್ಬಿಡತ್ತೆ ಅಂದ್ರೆ ಚೆಂಡು ಹೂವೆಲ್ಲ ಏನಾಗತ್ತೆ ಅಂದ್ರೆ ದೀಪಾವಳಿ ಮತ್ತು ದಸರಕ್ಕೆ ಮಾತ್ರ ಸೀಮಿತ ಸರ್. ನಂತರದಲ್ಲಿ ಮಾರುಕಟ್ಟೆಯ ದರ ಅನಿಶ್ಚಿತ. ತುಂಬಾ ಜನದ ಹೂ ಬಂತು ಅಂದ್ರೆ ಹತ್ತು ರೂಪಾಯಿನೂ ಬರ್ಬೋದು, ಐದು ರೂಪಾಯಿನೂ ಬರ್ಬೋದು. ಹಾಗಾಗಿ ಹೂವಲ್ಲಿ ನಿಶ್ಚಿತ ಲಾಭ ಕಂಡ್ಕೊಳ್ತೀವಿ ಅನ್ನೋದು ಬಹಳ ಕಷ್ಟ ಆಗತ್ತೆ. ಹಾಗಾಗಿ ಹೂವಲ್ಲಿ ಏನಂತ ಇದಿರಲ್ಲ. ಆ ಇತರ ಬೆಳೆಯಲ್ಲಿ ಸಾಮಾನ್ಯ ಇದು ಮಾಡ್ಕೊಳ್ಬೋದು.
ತುಂಬಾ ಸಂತೋಷ, ದುಃಖ ಎರಡೂ ಸೇರಿದಂತಹ ಜೀವನದ ತಮ್ಮ ಅನುಭವ ಹೇಳ್ಕೊಂಡ್ರಿ ನಮ್ಮ ವೀಕ್ಷಕರ ಮುಂದೆ. ರಂಗನಾಥ್ ಯಾರು, ರಂಗನಾಥ್ ಏನು, ಏನೆಲ್ಲ ಕಷ್ಟಪಟ್ಟು ಇಲ್ಲಿವರೆಗೆ ಬಂದಿದ್ದಾರೆ, ಈ ಒಂದು ಸಾಧನೆ ಮಾಡ್ಬೇಕಾದ್ರೆ ರಂಗನಾಥ್ ಅವರ ಹಿಂದಿನ ಜೀವನದ ಪರಿಶ್ರಮವೇನು. ವಿಶೇಷವಾಗಿ ರಂಗನಾಥ್ ಅವರು ಇದ್ದಕ್ ಇದ್ದಂಗೆ ನೇರ ಕಠೋರವಾಗಿ ಹೇಳುವಂತ ವ್ಯಕ್ತಿತ್ವ, ಆಡಂಬರ ಇಲ್ಲ, ಸೇರ್ಸ್ ಹೇಳೋದಿಲ್ಲ, ಮಾತಲ್ಲಿ ಏನು ಆ ನಾನು ಇದ್ ಹೇಳಿದ್ರೆ ಏನ್ ಅನ್ಕೊಂತಾರೋ ಆತರ ಏನು ಇಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಮಲೆನಾಡ ಕನ್ನಡಿಗ ಚಾನೆಲ್ ನ ವಿಶೇಷ ಗುಣನೂ ಇದೆ, ನಾವು ಇದ್ದಿದ್ ಇದ್ದಂಗೆ ತೋರಿಸುವಂತ ನಮ್ದ ಗುಣ ಆಗಿದೆ. ನಾವು ಸೇರ್ಸ್ ಹೇಳೋದು, ಮಾಡೋದು, ಸುಮ್ ಆಡಂಬರ ಮಾಡೋದು ಅವೆಲ್ಲ ಇಲ್ಲ. ಅದೇ ಪ್ರಕಾರದ ರಂಗನಾಥ್ ಅವರ ಜೀವನದ ವಿಚಾರಧಾರೆ ತಾವು ಕೇಳಿದ್ವಿ. ರಂಗನಾಥ್ ಅವರ ಮುಕ್ತ ಮನಸ್ಸಿನಿಂದ ತಮ್ಮ ಜೀವನ ಶೈಲಿಯನ್ನು ನಮ್ಮೆಲ್ಲ ವೀಕ್ಷಕರ ಮುಂದಿಟ್ಟಿದ್ದಕ್ಕೆ ವಿಶೇಷವಾದ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ.